ಸಾಹಸ ಸಿಂಹ vishnuvardhan ಅವರ ಸ್ಮಾರಕ ಕುರಿತು ಈಗಾಗಲೇ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಿವೆ. ಇದರ ನಡುವೆ ಅನಿರುದ್ಧ್ ಅವರು ಹದಿನೇಳನೇ ತಾರೀಕಿದೆ ತಿಂಗಳು ಹದಿನೇಳನೇ ತಾರೀಕು ಒಂದು ಮೀಟಿಂಗ್ ಕರೆದಿರುವಂಥದ್ದು, ಅಭಿಮಾನಿಗಳನ್ನೆಲ್ಲ ಒಟ್ಟು ಸೇರಿಸಿ ಒಂದು ಮೀಟಿಂಗ್ ಮಾಡೋಣ ಅನ್ನುವಂಥದ್ದು ಹೇಳಿರುವಂಥದ್ದು. ಈ ಮೀಟಿಂಗ್ನಲ್ಲಿ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾದಂತಹ ವೀರಕಪುತ್ರ ಶ್ರೀನಿವಾಸ್ ಅವರು ಬರಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಯಾಕೆ ಬರಲ್ಲ ಹಾಗಾದರೆ? ಆ ಮೀಟಿಂಗ್ನಲ್ಲಿ ಯಾಕೆ ಅಟೆಂಡ್ ಆಗಲ್ಲ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದರೆ ಇನ್ನೊಂದು ಕಡೆ ಕಿಚ್ಚ ಸುದೀಪ್ ಅವರು ಸಹ ಈ ಕಡೆ ವೀರಕಪುತ್ರ ಶ್ರೀನಿವಾಸ್ ಅವರಿಗೆ ಕೈ ಜೋಡಿಸಿರುವಂಥದ್ದು, ನೀವೇನೇ ಮಾಡಿದ್ರು ನಿಮ್ಮ ಜೊತೆಗೆ ನಾನು ಇರ್ತೀನಿ, ಬೃಹತ್ ಪ್ರತಿಮೆ ಮಾಡ್ಬೇಕು ಅನ್ಕೊಂಡಿದ್ದೀರಾ vishnuvardhan ಅವ್ರದ್ದು, ಹಾಗಾದ್ರೆ ಆ ಪ್ರತಿಮೆ ಎಲ್ಲಿ ಮ ಎಲ್ಲಿ ಇಡ್ತಾರೆ, ಎಲ್ಲಿ ಮಾಡ್ತಾರೆ, ಜಾಗ ಯಾವುದು, ಕಂಠೀರವ ಸ್ಟುಡಿಯೋನ ಅಥವಾ ಬೇರೆ ಮತ್ತೊಂದು ಜಾಗ ಏನಾದರೂ ಹುಡುಕಿದಾರಾ ಅನ್ನುವಂಥದ್ದು ಈ ಡೀಟೇಲ್ಸ್ ಇವತ್ತು ಅವರೊಟ್ಟಿಗೆ ನಾವು ಪಡೆದುಕೊಳ್ಳೋಣ. ಮಾತಾಡಿಸ್ತಾ ಹೋಗ್ತೀನಿ ವೀರಕಪುತ್ರ ಶ್ರೀನಿವಾಸ್ ಅವ್ರನ್ನ. ಸರ್ ನಮಸ್ತೆ. vishnuvardhan ಹೆಸರು ಕೇಳಿದ ತಕ್ಷಣ ಮೈಯಲ್ಲಿರುವಂತಹ ರೋಮ ಇರಬಹುದು, ಅವ್ರು ಮಾಡಿದಂತಹ ಅಭಿನಯ ಇರಬಹುದು, ಎಲ್ರಿಗೂ ಸಹ ಇನ್ಸ್ಪೈರ್ ಆಗುವಂಥದ್ದು, ಇಲ್ಲಿ ಹುಟ್ಟಬಾರ್ದಿತ್ತು ನೀವು ಅನ್ನುವಂಥದ್ದು ಸಾಕಷ್ಟು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರುವಂತಹ ಮಾತುಗಳು. ಮೊದಲನೇದಾಗಿ ರಿಯಾಕ್ಟ್ ಮಾಡೋದಾದರೆ ಈ ಸದ್ಯಕ್ಕಾದಂತಹ ಡೆವಲಪ್ಮೆಂಟ್ ಮಧ್ಯದಲ್ಲಿ ಒಂದು ಬ್ರೇಕ್ ಹೇಗಿದೆ?
ಇದು ಭಾರತದ ಯಾವ ನಟನಿಗೂ ನಡೀದಿರಂತಹ ಘೋರ ಅನ್ಯಾಯ ಆಗಿದೆ. ಅದು ಈ ಮಣ್ಣಿನ ಅಭಿಜಾತ ಕಲಾವಿದರಿಗೆ ಆದಂಥ ಅವಮಾನ ಇದೆಯಲ್ಲ, ಇದನ್ನು ಸಹಿಸೋಕ್ಕೆ ಸಾಧ್ಯವೇ ಇಲ್ಲ. ಬ್ರೇಕ್ ಅಂತ ಆಗಿರೋದು ಹಾರ್ಟ್ಗಳು, ಎಲ್ಲರ ಹೃದಯಗಳು ಬ್ರೇಕ್ ಆಗಿದ್ದಾವೆ. ಮನಸ್ಸುಗಳು ಏನು ಮಾಡಬೇಕು ಅಂತ ಗೊತ್ತಾಗದೆ ಒಂದು ಸಂದಿಗ್ಧದಲ್ಲಿ, ಒಂದು ಶೂನ್ಯದಲ್ಲಿ ಸಿಕ್ಕಾಕೊಂಡು ನರಳುತ್ತಿದ್ದಾವೆ. ಆ ಮಧ್ಯದಲ್ಲಿ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಿದ್ದಾವೆ. ಆ ಬೆಳವಣಿಗೆಗಳ ಭಾಗವಾಗಿಯೇ ನೀವು ಇಲ್ಲಿ ಬಂದದ್ದು. ಸೊ ಈಗ ಎಲ್ಲಿ ಅವರನ್ನು ಅವಮಾನ ಮಾಡಿದರೂ ಅದೇ ಜಾಗದಲ್ಲಿ ಮತ್ತೆ ಅವರನ್ನು ಅಲ್ಲಿ ಮರುಸ್ಥಾಪಿಸುವಂತಹ ಸ್ಮಾರಕ ನಿರ್ಮಾಣ ಮಾಡುವಂತಹ ಪ್ರಯತ್ನಗಳು ಆಗ್ತಿದ್ದಾವೆ. ಮತ್ತು ಬೇರೆ ಇನ್ನೇನು ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಚರ್ಚೆಗಳಾಗ್ತಿದ್ದಾವೆ. ಮತ್ತು ಸರ್ಕಾರದ ನಡೆ ಏನಿರುತ್ತೆ ಅಂತ ಕುತೂಹಲದಿಂದ ಕಾಯ್ತಿದ್ದೇವೆ.
ಈಗ ಸರ್ ಹದಿನೇಳನೇ ತಾರೀಕು vishnuvardhan ಸರ್ ಅಳಿಯ ಅನಿರುದ್ಧ್ ಅವರು ಮೀಟಿಂಗ್ನ ಕರೆದಿರುವಂಥದ್ದು, ನೀವು ಕೂಡ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದೀರಾ ವಿಡಿಯೋ ಮೂಲಕ, ನಾನು ಹಾಜರಾಗಲ್ಲ ಅನ್ನುವಂಥದ್ದು. ಯಾಕೆ ಹಾಜರಾಗಲ್ಲ? ಜೊತೆಗೆ ಅವರು ಹೇಳಿದಂತಹ ಒಂದಷ್ಟು ಮಾತುಗಳು, ಅಭಿಮಾನದ ಹೆಸರಲ್ಲಿ ಇರುವಂತಹ ಮುಖವಾಡ ವೇಷಧಾರಿಗಳು ಇಲ್ಲಿ ಬರೋವಂಥದ್ದು ಬೇಡ ನಮಗೆ, ಯಾಕೆ? ನಿಮಗೂ ಕುಟುಂಬಕ್ಕೂ ಏನಾದರೂ ಮನಸ್ತಾಪ ಇದೆಯಾ?
ಇಲ್ಲ, ನಾನು ನೀವು ಒಂದು ಪಾಯಿಂಟ್ ಮಾತ್ರ ತೊಗೊಂಡಿದ್ದೀರಿ. ಆ್ಯಕ್ಚುಲಿ ನಾನು ನಾನು ಬರಲ್ಲ, ಯಾಕಂದರೆ ನಾನು ಶಾರ್ಟ್ ನೋಟಿಸ್ ಆಯಿತು ನನಗೆ. As a business man I have pre commitments, so ಆದ್ದರಿಂದ ಬಟ್ ನಮ್ಮ ಎಲ್ಲ ಬಳಗ ಬರ್ತಿದೆ. ಮತ್ತು ನೀವು ತೆಗೆದುಕೊಳ್ಳೋ ನಿರ್ಧಾರಕ್ಕೆ ನಾವು ಬದ್ಧರಾಗಿದ್ದೀವಿ ಅನ್ನೋಂಥ ಮಾತನ್ನು ಹೇಳಿದ್ವಿ, ಬೆಂಬಲ ಕೊಟ್ಟಿದ್ದೀವಿ. ಬರಲ್ಲ ಅಂತ ಹೇಳಿದ್ದು ನನ್ನ ಉಪಸ್ಥಿತಿ ಅಷ್ಟೇ, ಬಟ್ ಬೆಂಬಲ ಮತ್ತು ಆಶಯ ಮತ್ತು ಗೌರವದ ಹಿನ್ನೆಲೆಯಲ್ಲಿ ಯಾವುದೂ ಕೂಡ ಅವರನ್ನು ಧಿಕ್ಕರಿಸಿಲ್ಲ. ಸೊ ಅದರಿಂದ ಅವರು ಮಾಡಲಿ ಸಭೆ, ಅದಾಗಬೇಕಾಗಿತ್ತು, ಆಗ್ತಿದೆ ಅನ್ನುವಂಥದ್ದು ಖುಷಿ. ಮತ್ತು ಇನ್ನೊಂದು, ಅವರ ಮುಖವಾಡದ ಮಾತು ಯಾರು ಕುರಿತಾಗಿ ಹೇಳಿದಾರೋ ಗೊತ್ತಿಲ್ಲ. ಅಭಿಮಾನ ಅನ್ನೋದು ಹಾಗೆ ಹುಟ್ಟಲ್ಲ ಅದು. ನೀವ್ಯಾರೋ ಈಗ ಸಾಧ್ಯವಾದರೆ ಅನಿರುದ್ಧ್ ಸರೇ ಹೋಗ್ಬಿಟ್ಟು ಇನ್ಯಾರಿಗೊಬ್ರಿಗೆ ಅಭಿಮಾನಿ ಆಗಂತ ಹೇಳಿ, ಅವರ ಕಂಠದಲ್ಲಿ ಉಸಿರಿರೋ ತನಕ ಅವ್ರು ಇನ್ನೊಬ್ಬರು ಜೈ ಅನ್ನೋಕ್ಕಾಗಲ್ಲ. ಅದು ಅಭಿಮಾನ ಅನ್ನೋಂಥದ್ದೇ ಅದು ತಾಯಿ ಪ್ರೀತಿಗಿಂತ ಶ್ರೇಷ್ಠವಾದದ್ದು. ನಾನು ನೋಡಿದ್ದೀನಿ ಎಷ್ಟೋ ಜನ ಅಭಿಮಾನಿಗಳನ್ನು. ಸಿ, ಒಬ್ಬ ಹೀರೋ ಅವ್ರ ಊರಲ್ಲೇ ಹುಟ್ಟುತ್ತಾನೆ, ಆದರೆ ಅವ್ರು ಯಾವುದೋ ಕಾಲಕ್ಕೆ ಬೇರೆ ಯಾರ್ದೋ ಹೀರೋ ಆಗಿರ್ತಾರೆ. ಮತ್ತು ಅವ್ರ ಮನೆಯಲ್ಲೇ ಹುಟ್ಟುತ್ತಾನೆ ಹೀರೋ. ಈಗ ನೋಡಿ, ಮೊನ್ನೆ ಯಶ್ ಅವರಮ್ಮ ನಾನು ರಾಜ್ಕುಮಾರ್ ಅವರ ಅಭಿಮಾನಿ ಅಂತಂದ್ರಲ್ಲ, ಮನೇಲಿ ಅಷ್ಟು ದೊಡ್ಡ ಹೀರೋ ಇಟ್ಕೊಂಡು ಅವ್ರು ಆ ಮಾತನ್ನು ಹೇಳ್ತಾರೆ ಅಂತಂದರೆ ಅದು ಅಭಿಮಾನ. ಹಾಗೆ ಅಭಿಮಾನ ಅನ್ನೋಂಥದ್ದು ಯಾರಿಗಂದರೆ ಅವ್ರಿಗೆಲ್ಲ, ಯಾರ ಮೇಲೆ ಅಂದ್ರಲ್ಲ ಹುಟ್ಟಲ್ಲ ಅದು. ಸೊ ಆ ಭಾವನೆ ಅದು ಯಾಕೆ ಆ ಮಾತನ್ನು ಹೇಳಿದ್ರು ಗೊತ್ತಿಲ್ಲ. ಮುಖವಾಡ ಹಾಕ್ಕೊಂಡು ಬದುಕೊಳ್ಳುವಂಥದ್ದು ಬಹುಶಃ ಅವರ ಸುತ್ತಮುತ್ತಲೆಲ್ಲ ಯಾರೋ ಹೇಳಿರ್ತಾರೆ, ಆ ಅದೇ ಮಾತನ್ನು ಅವ್ರು ಬಳಸಿರ್ತಾರೆ. ಗ್ರಹಿಕೆಗಳು ಪ್ರತಿ ವ್ಯಕ್ತಿಗೂ ಕೂಡ ಬೇರೆ ಬೇರೆ ಇರುತ್ತೆ. ನಾ ನನ್ನನ್ನು ನೀವು ನೋಡಿದ ತಕ್ಷಣ ಆ ಇಂಪ್ರೆಷನ್ನು ನಿಮಗೇನು ಬಂದಿರುತ್ತೋ ನನಗೆ ಗೊತ್ತಿಲ್ಲ, ಅದು ಅದನ್ನೇ ಅದೇ ನಿಮ್ಮ ಇಮೇಜ್ ಆಗ್ಬೋದು ನನ್ನ ಬಗ್ಗೆ. ಸೊ ಅದೇ ಅನಿರುದ್ಧವ್ರಿಗೂ ಆಗ್ಬಿಟ್ರೆ ತಪ್ಪಾಗುತ್ತೆ. ಯಾಕಂದರೆ ಒಬ್ಬೊಂದದ್ದು ಸ್ಥಾನಕ್ಕೆ ಒಂದೊಂದು ಘನತೆ ಇರುತ್ತೆ. ಆ ಘನತೆಯಿಂದ ನಾನು ಅವರು ಎಲ್ಲರೂ ಕೂಡ ನಡ್ಕೋಬೇಕಾಗುತ್ತೆ. ಸೊ ಈ ಕಾರಣಕ್ಕೋಸ್ಕರ ಮತ್ತು ಇಲ್ಲಿ ನನ್ನ ಬಗ್ಗೆ ಅವ್ರಿಗೆ ಮಾಹಿತಿ ಇರಬೇಕು. ನಾನೊಬ್ಬ ಉದ್ಯಮಿ, ಮೊದಲು ವಿಷ್ಣು ಅವರ ಹೆಸರು ಹೇಳ್ಕೊಂಡು ನನಗೆ ಏನೂ ಆಗಬೇಕಾಗಿಲ್ಲ ಇಲ್ಲಿ. ನಾನೊಬ್ಬ ಉದ್ಯಮಿ, ಎರಡು ಸಾವಿರದ ಐದರಲ್ಲಿ ಉದ್ಯಮವನ್ನು ಕಟ್ಟಿದ್ದೇನೆ, ಸಾವಿರಾರು ಕುಟುಂಬಗಳ ಜೊತೆಗೆ ಬದುಕ್ತಾ ಇದ್ದೇನೆ, ನಾನು ಸಮರ್ಥವಾಗಿ ಬೆಳೆದು ನಿಂತಿದ್ದೇನೆ. ನಾನು ವಿಷ್ಣು ಅವರ ಹೆಸರಿಗೆ ಹೋಗಿದ್ದು ಹೆಸರು ಮಾಡಲಿಕ್ಕಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಹೋಗಿದ್ದು, ಐದರಲ್ಲಿ ಎರಡು ಸಾವಿರದ ಐದರಲ್ಲಿ ಉದ್ಯಮ ಕಟ್ಟಿ ಎರಡು ಸಾವಿರದ ಹನ್ನೆರಡರಲ್ಲಿ ವಿಷ್ಣು ಚಳುವಳಿಗೆ ನಾನು ಹೋಗಿದ್ದು. ಅಂದರೆ ಸುಮಾರು ಎಂಟು ವರ್ಷಗಳ ಗ್ಯಾಪ್ ಇದೆ, ಏಳು ವರ್ಷಗಳ ಗ್ಯಾಪ್ ಇದೆ. ಅದ್ರ ಮಧ್ಯದಲ್ಲೇ ನಾನು ದೊಡ್ಡ ಉದ್ಯಮ ಕಟ್ಟಿದ್ದೆ. ಸೊ ಆ ಕಾನ್ಫಿಡೆನ್ಸ್ ಮೇಲೆ ನನ್ನ ಯಜಮಾನರದ್ದೇನು ಕೆಲಸಗಳಾಗ್ತಾ ಇಲ್ವಲ್ಲ ಯಾಕೆ ಅಂತ ಹೇಳಿ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡೋಕ್ಕೆ ಹೋಗಿದ್ದು ನಾನು. ಹಾಗೆ ಅಲ್ಲಿ ಅಭಿಮಾನಿಗಳ ಪರಿಚಯ ಆಗಿ ಅದು ಮುಂದುವರಿಸ್ತಾ ಇದ್ದೆ ಹೊರತು ಇದು ನನಗೆ ಅನಿವಾರ್ಯವೂ ಅಲ್ಲ, ಅಗತ್ಯವೂ ಅಲ್ಲ, ನನ್ನ ಮಹತ್ವಾಕಾಂಕ್ಷೆಯಲ್ಲೂ ಇದಿಲ್ಲ. ಸೊ ಆದ್ದರಿಂದ ಪ್ರೀತಿ ನನಗೆ ಯಜಮಾನ್ರನ್ನ ಕಂಡ್ರೆ ತುಂಬ ಪ್ರೀತಿ. ಅವರನ್ನು ಹೆಸರಿಡಿದು ಕರೀಲಿಕ್ಕೂ ಕೂಡ ನನಗೆ ಗಿಲ್ಟ್ ಫೀಲ್ ಆಗಿಬಿಡುತ್ತೆ. ಅಯ್ಯೋ ಯಜಮಾನ್ರಂದೇ ಇದ್ದರೆ ತಪ್ಪಾಗ್ಬಿಡುತ್ತೆ ಅನ್ನೋಷ್ಟು ಗಿಲ್ಟ್ ಫೀಲ್ ನನಗೆ. ಆ ಮಟ್ಟದ ಪ್ರೀತಿ ನನಗೆ ಅವ್ರ ಬಗ್ಗೆ. ಸೊ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ ಭಿನ್ನಾಭಿಪ್ರಾಯಗಳು ದ್ವೇಷದ ರೂಪವನ್ನು ಪಡ್ಕೊಬಿಡ್ತವೆ. ಅದಾಗಬಾರ್ದು ಅಂತ. ಭಿನ್ನಾಭಿಪ್ರಾಯಗಳು ಯಾವತ್ತೂ ದ್ವೇಷ ಅಲ್ಲ, ಭಿನ್ನಾಭಿಪ್ರಾಯಗಳು ಒಂದು ಉತ್ಕೃಷ್ಟತೆಯ ಸಂಕೇತ. ಪದೇ ಪದೇ ಅಭಿಪ್ರಾಯಗಳು ಬದಲಾಗ್ತಾ ಹೋದಾಗ ಯಾವುದೋ ಒಂದು ಒಳ್ಳೆಯದು, ಉತ್ತಮವಾದದ್ದೇ ಹುಟ್ಟುತ್ತೆ. ಅಂತಹ ಒಂದು ಹುಟ್ಟುವಿಕೆಗೆ ಈಗಲೂ ಕೂಡ ಆಸ್ಪದ ಇದೆ. ಅದಾಗುತ್ತೆ ಈ ಹದಿನೇಳನೇ ತಾರೀಕು ಮೀಟಿಂಗಲ್ಲಿ ಅಂತ ನಾನು ಭಾವಿಸಿದ್ದೇನೆ.
ಮೀಟಿಂಗ್ ಏನೋ ಆಗುತ್ತೆ, ಆದರೆ ಒಂದು ಮಾತು ಹೇಳಿದ್ದಾರೆ, ಗಲಾಟೆ ಮಾಡೋ ಹಾಗಿದ್ರೆ ಬರೋಕ್ಕೆ ಹೋಗಬೇಡಿ ಅನ್ನುವಂಥ ಒಂದು ಹೇಳಿಕೆಯನ್ನು ಮುಂಚಿತವಾಗಿ ಅವ್ರು ಸೂಚನೆ ಮಾಡಿ ಹೇಳಿರುವಂಥದ್ದು. ಸೊ ನೀವು ನಿಮ್ಮ ಸಂಘದ ಜೊತೆ ಇರೋದು, ಆ ವಿಷ್ಣು ಸೇನಾ ಏನಿದೆ ಅವ್ರ ಜೊತೆ ಕೂತ್ಕೊಂಡು ಏನಾದರೂ ಮೀಟಿಂಗ್ ಮಾಡಿದ್ದೀರಾ ಸರ್? ಏನಾದರೂ ಹೀಗೆ ಮಾತಾಡಬೇಕು, ಹೀಗೆ ಇರಬೇಕು ಅನ್ನುವಂಥದ್ದು ಜೊತೆಗೆ ಯಾವ ಯಾವ ಉಲ್ಲೇಖ ಏನು ಮಾಡಿದ್ದೀರಾ ಅಂತ, ಏನು ಮಾತಾಡಬಹುದು ಅಂತ, ಅಲ್ಲಿ ಏನು ಚರ್ಚೆ ಮಾಡಬಹುದು?
ಇಲ್ಲ, ಅವ್ರು ಏನು ಚರ್ಚೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಬಟ್ ಅವರ ಅಭಿಮಾನಿಗಳು ಯಾರು ಗಲಾಟೆ ಮಾಡಬೇಡಿ ಅಂತ ಹೇಳಿದ್ದರ ಹಿನ್ನೆಲೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಜನ ಇದ್ರ ವಿರುದ್ಧವಾಗಿ ಕಮೆಂಟ್ ಮಾಡ್ತಿದ್ದಾರಲ್ಲ, ಅಲ್ಲಿ ಅವ್ರು ಯಾರಾದರೂ ಬಂದು ಅದೇ ಥರ ಮಾತನಾಡೋದು ಬೇಡ ಅಂತ ಹೇಳಿದ್ದಾರೆ. ಬಟ್ ನಾನು ಭರವಸೆ ಕೊಡ್ತೀನಿ, ಆ ಯಜಮಾನರ ಮನೆ ಆ ಬೀದಿಗೆ ಹೋಗೋಷ್ಟ್ರೊಳಗಡೆ ಅಭಿಮಾನಿಗಳೆಲ್ಲರೂ ಕೂಡ ಒಂಥರ ಭಕ್ತರಾಗ್ಬಿಡ್ತಾರೆ. ಕೈ ಮುಗಿದು ಗೌರವದಿಂದ ಮನೆಯೊಳಗೆ ಹೋಗಿ ಕೂತ್ಕೋತಾರೆ, ತಲೆ ಬಗ್ಸಿ ಇರ್ತಾರೆ, ಅದೇ ಥರ ಎದ್ದು ಬರ್ತಾರೆ ಹೊರತು ಒಬ್ಬೇ ಒಬ್ಬ ಅಭಿಮಾನಿ ಅಲ್ಲಿ ಉಡಾಫೆ, ಉದಾಸೀನ, ಅಹಂಕಾರ ಇದ್ಯಾವುದೂ ಪ್ರದರ್ಶನ ಮಾಡಲ್ಲ. ನನಗೆ ಆ ನಂಬಿಕೆ ಇದೆ. ನಾನು ಅದನ್ನೇ ಹೇಳ್ತಿರುವಂಥದ್ದು, ಅಭಿಮಾನಿಗಳನ್ನು ನೀವು ಅರಿಯದ ಹೊರತು ಅವ್ರು ಏನು ಅನ್ನೋದು ಅರ್ಥವಾಗಲ್ಲ. ಸೊ ಅವ್ರ ಜೊತೆಗೆ ನಾನು ಬೆರ್ತಿದ್ದೇನೆ, ನೂರಾರು ಊರುಗಳಿಗೆ ಹೋಗಿದ್ದೇನೆ, ನೂರಾರಲ್ಲ ಸಾವಿರಾರು ಊರುಗಳಿಗೆ ಹೋಗಿದ್ದೀನಿ, ಹಳ್ಳಿ ಹಳ್ಳಿಗೆ ಹೋಗಿದ್ದೀನಿ ವಿಷ್ಣು ಅಭಿಮಾನಿಗಳ ಕಾರ್ಯಕ್ರಮಗಳಿಗೆ, ಲಕ್ಷಾಂತರ ಕಿಲೋಮೀಟ್ರ್ಗಳು ಸುತ್ತಿದ್ದೇನೆ. ಅವ್ರು ಎಲ್ಲೇ ಕರೆದ್ರೂ ಕೂಡ ಹೋಗಿದ್ದೀನಿ, ಅವ್ರ ಕಷ್ಟ ಸುಖಗಳಲ್ಲಿ ಸ್ಪಂದಿಸಿದ್ದೇನೆ. ಅವ್ರು ಏನು ಅಂತ ನನಗೆ ಗೊತ್ತಿದೆ, ಒಬ್ಬರು ಜಗಳ ಮಾಡೋರು ಇಲ್ಲ. ಸೊ ಆದ್ದರಿಂದ ನನಗೆ ಆ ನಂಬಿಕೆ ಇದೆ ಅವರ ಮೇಲೆ. ಅವ್ರು ಯಾವತ್ತಿಗೂ ಕೂಡ ಒಂದು ಅಹಿಂಸೆ ಆಗಲಿ, ಅಸಹನೆ ಉಂಟು ಮಾಡೋದಾಗಲಿ ಮಾಡೋದೇ ಇಲ್ಲ. ಅವ್ರು ಏನಿದ್ರು ಬರೀ ಅಭಿಮಾನ, ಅಭಿಮಾನ, ಅಭಿಮಾನ. ಅಂತಹ ಅಭಿಮಾನದ ಒಂದು ಮೇರು ಕಳಶದ ಥರ ಇವರು ಇರ್ತಾರೆ. ಆ ಸಭೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಮತ್ತು ನಾನು ಎಲ್ರಿಗೂ ಒಂದು ಮಾತನ್ನು ಸ್ಪಷ್ಟಪಡಲಿಕ್ಕೆ ಇಷ್ಟಪಡ್ತೇನೆ. ಯಜಮಾನರಿಗೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಈಗಲೂ ಇದ್ದಾರೆ. ಮೊನ್ನೆ ಕಟೌಟ್ ಜಾತ್ರೆ ಆದರೆ ಬಂದಿದ್ದು ಎರಡು ಲಕ್ಷ ಜನ. ಆ ಎರಡು ಲಕ್ಷ ಜನವೂ ನನಗೆ ಗೊತ್ತಿಲ್ಲ. ನನಗೆ ಮಹಾ ಅಂತಂದರೆ ಒಂದು ಎರಡು ಸಾವಿರ ಮೂರು ಸಾವಿರ ಜನ ಗೊತ್ತು ನನಗೆ. ನಾನು ಎಲ್ಲರೂ ನಿರ್ದೇಶನ ಮಾಡೋಕ್ಕಾಗಲ್ಲ. ಎರಡು ಸಾವಿರ ಮೂರು ಸಾವಿರ ಅಭಿಮಾನಿಗಳೇನಿದ್ದಾರೆ ಅವ್ರಿಗೆ ಹೇಳ್ಬೋದು ಹೀಗೆ ಹೋಗಿ ಹೀಗೆ ಮಾಡಿ ಅಂತ. ಆದರೆ ಉಳಿದಂಥವ್ರ ಬಗ್ಗೆ ಏನು ಹೇಳೋದು? ಉಳಿದಂಥವ್ರ ಬಗ್ಗೆ ನಾನು ಅವ್ರು ನನ್ನ ಮಾತನ್ನೇ ಕೇಳಲ್ಲ. ಅವ್ರು ನಾನು ಯಾರಂತಲೇ ಗೊತ್ತಿಲ್ಲ ಅವ್ರಿಗೆ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಅವರೆಲ್ಲ ಮಾತನಾಡಿದರೆ ಅದಕ್ಕೆ ಹೊಣೆಗಾರಿಕೆ ಹೊರೋದು ಕಷ್ಟ ಆಗುತ್ತೆ ನನಗೆ. ಸೊ ಮತ್ತು ಕೆಲವೊಂದು ಸರಿ ಭ್ರಮೆಗಳನ್ನು ಬೆಳೆಸ್ಕೊಂಡ್ಬಿಡ್ತಾರೆ, ಓ ಹೀಗೆ ಆಗ್ತಾ ಇರ್ಬೋದು ಅಂತ. ಹಾಗೇನು ಇರಲ್ಲ, ತುಂಬ ಸರಳವಾದಂಥ ಬದುಕು. ನಾವು ವಿಷ್ಣು ಸೇನೆ ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ಕೊಂಡು ನಾನು ಭ್ರಮೆಗಳನ್ನು ಹುಟ್ಟಾಕಿ ನಾನೇನಾದರೂ ಮಾಡ್ಕೋಬೇಕಾಗಿತ್ತು. ಆ್ಯಕ್ಚುಲಿ ಒಂದು ರಾಜಕಾರಣಕ್ಕೆ ಹೋಗೋದು ಅಥವಾ ಒಂದು ಸಿನಿಮಾಗಳಿಗೆ ಹೋಗೋದು ಏನೋ ಮಾಡ್ಕೋಬೋದಿತ್ತು. ಹಾಗೇನಿಲ್ಲ. ನಾನು ಇವತ್ತಿಗೂ ಯಾವ vishnuvardhan ಅವರ ಅಭಿಮಾನಿಗಳನ್ನು ನನ್ನ ವೈಯಕ್ತಿಕ ವಿಷಯಗಳಿಗೆ ಫೋನ್ ಕೂಡ ಮಾಡಲ್ಲ. ನನ್ನ ಮನೆಯಲ್ಲಿ ಸಂಭ್ರಮ ಆದರೂ ಕೂಡ ನಾನು ಅವ್ರನ್ನ ಕರೆಯಲ್ಲ. ನಾನು ನೀವು ಪ್ರೀತಿ ತೋರಿಸ್ತಿದ್ರಿ, ನೀವು ಹಾಗೇ ಇರಿ, ಸಾಕು, ನೀವು ಇಲ್ಲಿ ತನಕ ಬರಬೇಡಿ. ಆಮೇಲೆ ಅವ್ರನ್ನ ಇಟ್ಕೊಂಡು ಇನ್ನೇನು ಮಾಡ್ತೀನಿ ಅಂತಲ್ಲ. ನನಗೆ ರಾಜಕಾರಣ ಅಂದರೆ ಇಂಟ್ರೆಸ್ಟ್ ಇಲ್ಲ. ಸೊ ನನಗಿನ್ನೇನು, ನಾನು ಸಿನಿಮಾ ಕ್ಷೇತ್ರದವನಲ್ಲ, ಮತ್ತು ಅವರನ್ನು ಬಳಸ್ಕೊಂಡು ಏನು ಮಾಡಲಿ? ಸೊ ಅದರಿಂದ ಯಜಮಾನರ ಕೆಲಸಗಳಿದ್ದಾಗ ಕೈ ಮುಗಿದು ಪ್ರೀತಿಯಿಂದ ಕೇಳ್ತೀನಿ, ಬರ್ತಾರೆ. ಅವ್ರದ್ದೇನಾರ ಕಷ್ಟಗಳು ಸುಖಗಳಿದ್ದಾಗ ಹೇಳ್ತಾರೆ, ಸ್ಪಂದಿಸ್ತೀನಿ. ಕಾರ್ಯಕ್ರಮ ಇದ್ದಾಗ ಕರೀತಾರೆ, ಹೋಗ್ತೀನಿ. ಇದಿಷ್ಟಕ್ಕೆ ಸೀಮಿತ ಹೊರತು ಇದರಾಚೆಗೆ ಒಂದೇ ಒಂದು ಕೆಲಸಕ್ಕೆ, ಈವೆನ್ ಕನ್ನಡದ ಕೆಲಸಗಳಿಗೂ ಕೂಡ ನಾನು ಡಾಕ್ಟರ್ vishnuvardhan ಅವರ ಅಭಿಮಾನಿಗಳನ್ನು ಕರೆಯಲ್ಲ. ನಿಮಗಿಷ್ಟ ಇದ್ದರೆ ಬಂದು ಭಾಗವಹಿಸಿ, ಬಟ್ ಇದು ನಿಮ್ಮ ಕಾರ್ಯಕ್ರಮ ಅಲ್ಲ. ನಾನು ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ ಅನ್ನೋ ಕಾರಣಕ್ಕೆ ನೀವು ಬಂದು ಇಲ್ಲಿ ನಿಲ್ಲಬೇಕಾಗಿಲ್ಲ ಅನ್ನೋ ಮಾತು ನಾನು ಬ ಸ್ಪಷ್ಟಪಡಿಸ್ತೀನಿ. ಮತ್ತು ಈ ವಿಡಿಯೋ ನೋಡ್ತಿರೋಂತಹ ಯಾವುದೇ ನನ್ನ ಆಪ್ತ ಅಭಿಮಾನಿಗಳ ಜೊತೆಗಿದ್ದಂಥವ್ರು, ಆಪ್ತರು ಯಾರೇ ಇದ್ದರೂ ಕೂಡ ಅವರೆಲ್ಲರೂ ಕೂಡ ಈ ಮಾತಿಗೆ ಸೈ ಅಂದೇ ಇರ್ತಾರೆ. ಯಾಕಂದರೆ ನಾನು ಅವ್ರ ಜೊತೆಗೆ ಈ ಹತ್ತು ವರ್ಷದಲ್ಲಿ ಹಾಗೇ ಬದುಕಿದ್ದೇನೆ. ಸೊ ಆದ್ದರಿಂದ ಸಭೆ ಚೆನ್ನಾಗಾಗುತ್ತೆ, ಫಲಪ್ರದವಾಗುತ್ತೆ ಮತ್ತು ಅಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅನ್ನುವಂಥದ್ದು ನನ್ನ ಗ್ರಹಿಕೆಯಲ್ಲಿಲ್ಲ ಮತ್ತು ನನ್ನ ನಿಯಂತ್ರಣದಲ್ಲೂ ಇಲ್ಲ ಅದು. ಸೊ ಅದೇನಾದರೂ ಆಗ್ಬೋದು, ಏನು ಬರುತ್ತೆ ಅನ್ನುವಂತಹ ಕುತೂಹಲದಲ್ಲಿ ನಾನು ಕಾದಿದ್ದೇನೆ.
ಸಭೆಯಲ್ಲಿ ಏನಾದರೂ ಭಾರತಿ vishnuvardhan ಅವರು ಕೂಡ ಭಾಗಿಯಾಗುವಂಥ ಸಾಧ್ಯತೆ ಇದೆಯಾ ಹೇಗೆ? ಅದಾದರೂ ತಿಳಿಸಿದಾರಾ
ನೀವು ನೀವು ಅನಿರುದ್ಧ್ ಸರ್ನೇ ಕೇಳಬೇಕು ಇದನ್ನು, ನನಗೆ ಗೊತ್ತಿಲ್ಲ. ಹ್ಞೂ
ಸರ್? ನಿಮಗೆ ಸಾಕಷ್ಟು ಬಾಂಧವ್ಯ ಇರುವಂಥದ್ದು, vishnuvardhan ಸರ್ ಮೇಲೆ ಇರುವಂಥ ಅಪಾರ ಅಭಿಮಾನ ಇರ್ಬೋದು, ಜೊತೆಗೆ ವಿಷ್ಣು ಸೇನಾ ಯಾವುದೇ ರೀತಿ ಧಕ್ಕೆ ಬರದೇ ರೀತಿಯಲ್ಲಿ ಕಾಪಾಡ್ಕೊಂಡು ಬಂದಿದ್ದೀರಾ ಇಷ್ಟು ವರ್ಷಗಳ ಕಾಲ.
ಹ್ಞೂ
ಭಾರತಿ vishnuvardhan ಮೇಡಮ್ ಏನಾದರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರಾ? ಮುಂಚೆಯಿಂದಲೂ ಸಹಕಾರ ಅವ್ರದ್ದು ಇದೆಯಾ ನಿಮ್ಮ ಸಂಘಕ್ಕಿರಬಹುದು?
ಅಯ್ಯೋ, ನಾನು ಅವ್ರ ಜೊತೆಯಲ್ಲೇ ಇದ್ದವನಲ್ವಾ. ಭಾರತಿ ಮೇಡಮ್ ಅವರು ನಮ್ಮ ಕ್ಯಾಲೆಂಡರ್ ಕಾರ್ಯ ಬಿಡುಗಡೆ ಮಾಡಿಸಿದ ಮೊದಲು ನನ್ನ ನಾನು vishnuvardhan ಅವರ ಮೊದಲ ಕಾರ್ಯಕ್ರಮ ಮಾಡಿದಾಗ ಅಮ್ಮನೇ ಬಂದಿದ್ದು. ಅದಾದಮೇಲೆ ಅವರು ನೇಪಾಳ ಸಂತ್ರಸ್ತರಿಗೋಸ್ಕರ ಪರಿಹಾರ ನಿಧಿ ಅಂತ ಮಾಡಬೇಕು ಅಂದಾಗ ಅವ್ರು ನನಗೆ ಹೇಳಿದ್ದು. ಅಲ್ಲಿ ನಾನು ಟೌನ್ ಹಾಲ್ ಭಾಗದಲ್ಲೆಲ್ಲ ಕೂಡ ಅರೇಂಜ್ಮೆಂಟ್ ಮಾಡಿ ಅಲ್ಲಿ ಪರ್ಮಿಷನ್ ತೊಗೊಂಡು, ಸೊ ಅಮ್ಮ ಅಲ್ಲಿಗೆ ಬಂದಿದ್ದರು. ಚಿಕ್ಕಪೇಟೆನ ಬೀದಿ ಬೀದಿಗಳಲ್ಲಿ ಅಮ್ಮ ಜೊತೆಗೆ ಓಡಾಡಿದ್ವಿ ನಾವೆಲ್ಲನೂ. ಆ ಒಂದು ಸಂತ್ರಸ್ತರ ನಿಧಿ ಅಂತ ಹೇಳ್ಬಿಟ್ಟು ಒಂದು ಬಿಂದಿಗೆ ಇಟ್ಕೊಂಡು ಅದರಲ್ಲಿ ಹಣ ಹಾಕಿಸ್ಕೊಂಬಂದಿದ್ವಿ. ಅಮ್ಮ ಹೀಗೆ ಎರಡು ಭುಜ ತಟ್ಟಿ ಶಬಾಷ್ ಅಂದಿದ್ದಾರೆ. ಆಮೇಲೆ ಅಲ್ಲಿ ಅವರ ಮನೆ ಎದುರುಗಡೆಗೆ ಪೆಂಡಲ್ ಹಾಕಿ ಒಂದು ಪ್ರೆಸ್ ಮೀಟ್ ಮಾಡಿದರು. ಆ ಪ್ರೆಸ್ ಮೀಟಲ್ಲಿ ಅವ್ರ ಜೊತೆಯಲ್ಲೇ ಕೂತಿದ್ದೆ ನಾನು. ಸೊ ಇಷ್ಟೆಲ್ಲ ಆತ್ಮೀಯತೆ ಇತ್ತು, ಯಾವುದೇ ಕೆಲಸಗಳಿದ್ರು ಹೇಳ್ತಿದ್ರು, ಮಾತಾಡ್ತಾಯಿದ್ವಿ. ಆದರೆ ಸ್ಮಾರಕ ಯಾವಾಗ ಅವ್ರು ಬೆಂಗಳೂರಿನಿಂದ ಮೈಸೂರಿಗೆ ಸ್ಥಳಾಂತರ ಮಾಡ್ತೀವಿ ಅಂತಂದರು, ಅವತ್ತು ನಾವು ಬೇಡ ಅಂತ ಹಠ ಹಿಡಿದ್ವಿ. ಸೊ ನಾವು ಹೇಳಿದ ಮಾತು ನೀವು ಕೇಳ್ತಾ ಇಲ್ಲ ಅಂದರೆ ನೀವು ಅಭಿಮಾನಿಗಳಲ್ಲ ಅಂತ ಹೇಳಿದರು. ನಾವು ಅಭಿಮಾ ಬೆಂಗಳೂರಿಗೆ ಬಿಟ್ಟು ಮೈಸೂರಿಗೆ ಹೋಗ್ತೀವಿ ಅಂದರೆ ನೀವು ಬರ್ತಿರ್ಬೇಕಷ್ಟೆ, ನೀವು ಬರ್ತಾ ಇಲ್ಲ ಅಂದರೆ ನೀವು ಅಭಿಮಾನಿಗಳಲ್ಲ.
ಕುಟುಂಬದವರನ್ನು ಕುಟುಂಬದವರ ಮಾತುಗಳನ್ನು ಕೇಳಲಿಕ್ಕಾಗದವರು ನೀವು ಯಾವ ಅಭಿಮಾನಿಗಳು ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ಅದೆಲ್ಲ ಹರ್ಟ್ ಆಯಿತು ಒಂಚೂರು. ಅವರಿಗಿರೋ ಒಂದೇ ಬೇಸರ, ನಾವು ಮೈಸೂರಿಗೆ ಹೋದಾಗ ಇವ್ರು ಬಂದುಬಿಡ್ಬೇಕಾಯಿತು, ಈ ವಿಷಯ ಬಿಟ್ಬಿಡಬೇಕಾಗಿತ್ತು ಅಂತ. ನಾವು ಅಲ್ಲಿ ಅಂಥ ಸಂಸ್ಕಾರಗೊಂಡ ಜಾಗ ಅಲ್ವಾ, ಅದ್ರ ಜೊತೆಗೆ ಭಾವನಾತ್ಮಕವಾಗಿ ಏನೋ ಒಂದಷ್ಟು ಕನೆಕ್ಷನ್ನ ಇದೆ, ಅದು ಕಳ್ಕೊಳ್ಳೋದು ಬೇಡ ಅಂತ ಇದ್ಬಿಟ್ವಿ ಹೊರತು ಕುಟುಂಬವನ್ನು ಧಿಕ್ಕರಿಸುವಂಥದ್ದು, ಅವ್ರಿಗೆ ನೋವು ಕೊಡುವಂಥದ್ದು ನಮ್ಮ ಉದ್ದೇಶ ಆಗಿರಲಿಲ್ಲ. ಸೊ ಅದೇ ಕಾರಣಕ್ಕೆ ನಮ್ಮ ಮಧ್ಯೆ ಚೂರು ಆಮೇಲೆ ಯಾವತ್ತೂ ಅಷ್ಟೇ ಯಾವುದೋ ಒಂದು ಸಣ್ಣ ಬಿಂದುವಿನಿಂದ ಶುರುವಾಗಿರುತ್ತೆ. ಅದನ್ನು ನಾವು ಆಗಲೇ ಸರಿಪಡಿಸ್ಕೊಂಡ್ಬಿಟ್ಟಿದ್ದಿದ್ರೆ ಅದು ದೊಡ್ಡದಾಗ್ತಾ ಇರಲಿಲ್ಲ. ಇವತ್ತು ಆ ಸಣ್ಣ ಬಿಂದು ದೊಡ್ಡ ರಂಧ್ರ ಆಗಿಬಿಟ್ಟಿದೆ. ಒಂದಕ್ಕೊಂದು ಆ್ಯಡ್ ಆಗ್ತಾ ಹೋಗುತ್ತೆ. ಅಲ್ಲೇನೂ ನಡೆದಿರಲ್ಲ. ಓ ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಇದೆ ಅಂತ ಮೂರನೇ ವ್ಯಕ್ತಿ ಗೊತ್ತಾಗ್ಬಿಟ್ರೆ ಸಾಕು, ಅವನು ಬೇಕಾದನ್ನೆಲ್ಲ ಕ್ರಿಯೇಟ್ ಮಾಡ್ತಾ ಹೋಗ್ತಾನೆ. ಸರ್ ಗೊತ್ತಾ ಸರ್ ಅವನು ಹಿಂಗಂದ ಅಂತ ಅವ್ರು ಹೇಳ್ತಾರೆ, ಸರ್ ಅನಿರುದ್ಧ್ ಸರ್ ಹಿಂಗಂದರು. ಹೀಗೆ ಮಾತಾಡ್ತಾ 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 ಮನಸ್ಸಲ್ಲಿ ಇರಬಹುದೇನೋ ಇರ್ಬೋ, ಯಾಕಂದರೆ ನಾವಿಬ್ಬರು ಮಾತನಾಡ್ತಾರೆ ಅಲ್ವಲ್ಲ, ಅದು ಅವ್ರ ಧೈರ್ಯ, ಮೂರನೇ ವ್ಯಕ್ತಿಗಳ ಧೈರ್ಯ. ಇವ್ರು ಮಾತಾಡಲ್ಲ, ಇವನ ಬಗ್ಗೆ ಅವ್ನಿಗೆ ಹೇಳ್ಬೋದು, ಅವನ ಬಗ್ಗೆ ಇವ್ನಿಗೆ ಹೇಳ್ಬೋದು ಅಂತ ಹೇಳ್ಬಿಟ್ಟು ಮಾಡಿಬಿಡ್ತಾರೆ. ಅಂತಹದ್ದು ಸುಮಾರು ವಿಷಯಗಳು ನನ್ನ ತನಕ ಬಂದಿದೆ. ನಾನು ಅದನ್ನೆಲ್ಲ ಹೀಗೆ ಸರಿಸ್ಬಿಟ್ಟಿದ್ದೀನಿ. ಬಟ್ ಅನಿರುದ್ಧ್ ಸರ್ ಹಂಗೆಲ್ಲ ಸರಿಸಿಲ್ಲ, ಅವರು ಅದನ್ನು ಹೊತ್ತು ಮೆರೆಸ್ತಾರೆ. ಆ ಮೆರೆಸೋದು ಬೇಡ ಅಂತ ನಿನ್ನೆ ಫೇಸ್ಬುಕ್ಕಲ್ಲಿ ಬಂದು ಹೇಳಿದ್ದು. ನಿಮ್ಮ ಬಗ್ಗೆ ಗೌರವ ಇದೆ, ಯಾರ್ಯಾರೋ ಹೇಳಿದ ಮಾತುಗಳೆಲ್ಲ ಕೇಳಬೇಡಿ. ನಾನೇನು ನೇರವಾಗಿ ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡಿದಾಗ ನಿಮ್ಮ ಜೊತೆ ಮಿಸ್ಬಿಹೇವ್ ಮಾಡಿದ್ದೀನ, ನಿಮ್ಮನ್ನು ಕೆಟ್ಟದಾಗ ಕಂಡಿದ್ದೀನ, ಅಥವಾ ನಾನು ಹೊರಗಡೆ ಎಲ್ಲರೂ ಕೆಟ್ಟದಾಗ ಮಾತನಾಡಿರೋದಕ್ಕೆ ನಿಮ್ಮ ಹತ್ರ ದಾಖಲೆಗಳಿದ್ದಾವ? ಚಾನ್ಸೇ ಇಲ್ಲ. vishnuvardhan ಅವರನ್ನು ಪ್ರೀತಿಸುವುದಂತಾರೆ ಅವರ ಸಂಸ್ಕಾರ, ಆದರ್ಶ ಎಲ್ಲವನ್ನ ಪ್ರೀತಿಸುವುದೇ, ಅದರಂತೆ ಬದುಕುವುದೇ. ಹಾಗೆ ಬದುಕುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಆದ್ದರಿಂದ ಕುಟುಂಬವನ್ನು ಕಡೆಗಣಿಸ್ತೀನಿ, ಅವ್ರ ಬಗ್ಗೆ ಕುಟುಂಬದ ಬಗ್ಗೆ ಕೇವಲ ಮಾತನಾಡ್ತೀನಿ, ಇದೆಲ್ಲವೂ ಕೂಡ ಸುಳ್ಳು ಸುಳ್ಳು ಸುಳ್ಳು.
Bharathi Vishnuvardhan ಇರಬಹುದು, ನೀವು ಇರ್ಬೋದು, ಆ ಬಾಂಧವ್ಯ ಮುಂಚೆ ಹೇಗಿತ್ತು, ಆ ಪ್ರೀತಿ ನಿಮ್ಮಲ್ಲಿ ಕಾಣಿಸ್ತಾ ಇರುವಂಥದ್ದು ಕಣ್ಣಲ್ಲಿ. ನೀವು ಕೂಡ ಭಾವುಕರಾಗ್ತಾ ಇದ್ದೀರಾ ಅವ್ರ ಹೆಸರು ಹೇಳ್ತಿದ್ದಂಗೆ. ಯಾಕಂದರೆ ಮುಂಚೆ ಇದ್ದಂಥ ಅಷ್ಟು ವರ್ಷಗಳ ಕಾಲದ್ದು ಆತ್ಮೀಯತೆ ಖಂಡಿತವಾಗ್ಲೂ ಈಗಲೂ ಕೂಡ ಹಾಗಿರಬೇಕು ಅನ್ನುವಂಥದ್ದು ಒಂದಷ್ಟು ನಿಮ್ಮ ಅಭಿಮಾನಿಗಳ ಸಂಘ ಇರಬಹುದು, vishnuvardhan ಸರ್ ಅಭಿಮಾನಿಗಳ ಸಂಘದ ಎಲ್ರಿಗೂ ಆಸೆ ಇರುತ್ತೆ ಮತ್ತೆ ಒಂದಾಗಬೇಕು ಅನ್ನುವಂಥದ್ದು. ಯಾಕೆ ಮತ್ತೆ ಕಾಂಟ್ಯಾಕ್ಟ್ ಮಾಡಲಿಲ್ವಾ, ನೀವಾಗಲೇ ಹೋಗ್ಲಿಲ್ವಾ?
ಯಾವುದೋ ಒಂದು ವಿಷಯಕ್ಕೆ ಅನಿರುದ್ಧ್ ಸರ್ನ ನಾನು ಮೂರು ವರ್ಷದ ಹಿಂದೆ ಸಂಪರ್ಕ ಮಾಡಿದ ಒಂದು ಭಾಳ ಮಹತ್ತರವಾದ ಕೆಲಸಕ್ಕೆ. ಅದು ಮತ್ತೆ ಈಗ ಮಾತನಾಡಿದರೆ ಅದು ವಿವಾದ ಆಗುತ್ತೆ. ಆದರೆ ಅವರು ಆ ಟೈಮಲ್ಲಿ ನನಗೆ ಸಹಕಾರ ಕೊಡಲಿಲ್ಲ. ಸೊ ಕೊನೆಗೆ ನಾನು ತುಂಬ, ಸರ್ ನಿಮ್ಮ ಕಾಲಿಗೆ ಬೀಳ್ತೇನೆ, ದಯವಿಟ್ಟು ಇದೊಂದು ಮಾಡಿ ಅಂತ ಕೇಳಿದೆ. ಅವರು ಇಮ್ಮಿಡಿಯೇಟಾಗಿ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ರು ನನ್ನ.
ಸೊ ಆವತ್ತಿಂದ ನನ್ನ ಸಂಪರ್ಕ ಕಡ್ದೋಯ್ತು. ಮತ್ತು ಅವರಿಗೆ ನಾನು ಬೇಡ ಅಂತಂದರೆ ನನಗೆ ಯಾಕೆ ಅವರು ಅಂತ ಹೇಳಿ ನಾನು ದೂರ ಉಳಿದೇ ಬಿಟ್ಟರೆ ಅವ್ರ ಬಗ್ಗೆ ಏನು ಮಾತಾಡಿಲ್ಲ. ಅವ್ರು ನಿನ್ನೆ ನಾನು ವೀಡಿಯೋದಲ್ಲಿ ಹೇಳಿದ್ದೇನೆ, ಸೊ ನೀವು ಬ್ಲ್ಯಾಕ್ ಲಿಸ್ಟ್ ತೆಗೆದು ಒಂದು ಹಾಯ್ ಅಂತ ಕಳಿಸಿ ಸರ್, ನಾನು ಓಡಿ ಬರ್ತೀನಿ ಅಂತ. ಹೋಗ್ತೀನಿ ನಾನು, ಮಾತಾಡಲಿಕ್ಕೇನೋ ಈಗೋ ಅಲ್ಲ ಇಲ್ಲ. ಇರೋದೊಂದು ಪುಟ್ಟ ಬದುಕು ಮೇಡಮ್, ಇನ್ನೆಷ್ಟು ವರ್ಷ ಬದುಕಿರ್ತೀವೋ ಗೊತ್ತಿಲ್ಲ. ಈ ಬದುಕಲ್ಲಿ ಇಷ್ಟೊಂದು ದ್ವೇಷಗಳು, ಇಷ್ಟೊಂದು ಈಗೋ, ಇಷ್ಟೊಂದು ಮನಸ್ಸುಗಳನ್ನು ಹೊಡೆದುಕೊಂಡು ಬದುಕೋ ಅಗತ್ಯ ಇದೆಯಾ ಅಂತ ನಾನು ಯಾವಾಗೂ ಅನ್ಸೊಂದು. ನನಗೆ ನೀವು ತಪ್ಪು ಮಾಡಿದರೆ ಬಂದು ಕಪಾಳಕ್ಕೆ ಹೊಡೆದ್ರೆ I am okay with that. ಒಂದು ವೇಳೆ ತಪ್ಪು ಮಾಡ್ದೇನೂ ನೀವು ಕಪಾಳಕ್ಕೆ ಹೊಡೆದೇ ಬಿಟ್ಟರೆ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಪಡ್ತೀನಿ. ಆದಾಗ್ಯೂ ನೀವು ವಾದ ಮಾಡಿದರೆ ನಿಮ್ಮನ್ನು ದೂರ ಇಟ್ಬಿಟ್ಟು ನೆಮ್ಮದಿಯಾಗಿದ್ದು ಬಿಡ್ತೀನಿ. ದ್ವೇಷ ಸಾಧಿಸೋಕ್ಕೆ ಹೋಗಲ್ಲ. ಒಂದು ವೇಳೆ ನಾನು ದ್ವೇಷ ಸಾಧಿಸೋಕೆ ಹೊರಟಿದ್ದೀನಿ ಅಂತಂದರೆ ನಾನು ನಿನ್ನೆದುರು ವೀಕ್ ಆಗ್ತಾಯಿದ್ದೀನಿ ಅಂತ ಅರ್ಥ. ಆ ವೀಕ್ ಹಾಕೋ ಕೆಲಸವನ್ನು ನಾನು ಯಾವತ್ತೂ ಮಾಡಲ್ಲ. ಅನಿರುದ್ಧ್ ಸಾರು ನನ್ನ ಮೇಲೆ ದ್ವೇಷ ಬೆಳೆಸ್ಕೊಂಡ್ರೆ ಅವರು ವೀಕ್ ಆಗಿದ್ದಾರೆ ಅಂತ, ನಾನು ಅವ್ರ ಬಗ್ಗೆ ಬೆಳೆಸ್ಕೊಂಡಿದ್ದೀನಿ ಅಂದರೆ ನಾನು ವೀಕ್ ಆಗಿದ್ದೀನಿ ಅಂತ. ಬಟ್ ನಾವು ಯಾರೂ ವೀಕ್ ಆಗಬಾರ್ದು, ಸ್ಟ್ರಾಂಗಾಗಿ ಇರಬೇಕು ಅಂತಂದರೆ ನಮ್ಮ ಮಧ್ಯೆ ಪ್ರೀತಿ ಇರಬೇಕು. ಆ ಪ್ರೀತಿಯ ಕರೆಗೆ ಕಾದಿದ್ದೇನೆ.
ಸೊ ಇದು ಹೇಳ್ತಿರುವಂಥದ್ದು ಏನಂದರೆ, ಅನಿರುದ್ಧ್ ಸರ್ ಇರಬಹುದು, ನಿಮ್ಮ ನಡುವಿನ ಮನಸ್ತಾಪ ವಿಚಾರ ಏನಾಯಿತು ಆ್ಯಕ್ಚುಲಿ ಸರ್? ಏನಾದರೂ ಅದು ನಿಮ್ಮಿಬ್ಬರು ಪರ್ಸ್ನಲ್ ಆಯಿತಾ ಹೇಗೆ?
ಇಲ್ಲಿ ಯಾವುದು ಪರ್ಸ್ನಲ್ ಇಲ್ಲ. ನನ್ನ ಪರ್ಸ್ನಲ್ ವಿಷಯಕ್ಕೆ ನಾನು ಯಾರನ್ನೂ ಬಳಸ್ಕೊಳ್ಳಲ್ಲ, ನಾನೇ ದಕ್ಕಿಸ್ಕೊಳ್ಳಬಲ್ಲಂತಹ ಸಾಮರ್ಥ್ಯ ನನಗಿದೆ. ಇಲ್ಲಿ ಏನೇ ಬಂದರೂ ನನ್ನ ಅವರ ಮಧ್ಯೆ that is just ನನ್ನ ಯಜಮಾನರು vishnuvardhan ಅವರು ಅಷ್ಟೆ. ಪರ್ಸನಲ್ ಅಂತ ನಾನು ಇದುವರೆಗೂ ಒಬ್ಬ ರಾಜಕಾರಣಿ ಮನೆ ಬಾಗಿಲಿಗೆ ಹೋಗಿಲ್ಲ, ಪರ್ಸ್ನಲ್ ಅಂತ ಒಂದು ಸ್ಟೇಷನ್ಗೆ ಹೋಗಿಲ್ಲ, ಪರ್ಸ್ನಲ್ ಅಂತ ಒಂದು ಕೋರ್ಟ್ಗೆ ಹೋಗಿಲ್ಲ. ನಾನು ಇದನ್ನೆಲ್ಲ ನಂಬೇ ಇಲ್ಲ. ನಾನು ಮನಸ್ಸುಗಳನ್ನು ಅರಿಲಿಕ್ಕೆ ಯಾರು ಸೋಲ್ತಾರೋ ಅವರು ಮಾತ್ರನೇ ಇಂಥದ್ರ ಸುತ್ತ ಸುತ್ತ ಇರ್ತಾರೆ. ಮತ್ತು ನನ್ನನ್ನು ನಾನು ನಂಬಿದ್ದೇನೆ, ಆದ್ದರಿಂದ ನನಗೆ ಸ್ವಾರ್ಥದ ಯಾವ ವಿಷಯಗಳೂ ಇಲ್ಲ. ಸೊ vishnuvardhan ಅವರನ್ನು ಬಿಟ್ಟರೆ ನಾನು ಇದುವರೆಗೂ ಯಾವ ರಾಜಕಾರಣಿ ಹತ್ರನೂ ಬೇರೆ ಕೆಲಸಕ್ಕೆ ಹೋಗಿಲ್ಲ. ಅನಿರುದ್ಧ ಅವ್ರ ಹತ್ರ vishnuvardhan ಅವರನ್ನು ಬಿಟ್ಟು ಬೆ ಮಾತೇ ಹೇಳಿಲ್ಲ ನಾನು. ಅವರೊಬ್ಬರಲ್ಲ, ಬಹುತೇಕರ ಜೊತೆಗೆ ಸಮಾಜದ ಪ್ರಭಾವಿ ಸ್ಥಾನದಲ್ಲಿರುವಂತಹವರ ಹತ್ರ ನಾನು ಕನ್ನಡ ಮತ್ತು vishnuvardhan ಅವರ ವಿಷಯ ಬಿಟ್ಟು ನನ್ನ ಸ್ವಂತ ಕೆಲಸಕ್ಕೆ ಇದುವರೆಗೂ ಹೋಗಿಲ್ಲ, ಇನ್ನು ಮುಂದೆನೂ ಹೋಗಲ್ಲ, ಇದು ಪಕ್ಕ. ಸೊ ಆದ್ದರಿಂದ ಅದು ನಮ್ಮಿಬ್ಬರ ಮಧ್ಯೆ ನಡೆದದ್ದು ಯಜಮಾನ್ರಿಗೋಸ್ಕರ, ಅದು ಬೇಡ ಅಂದ್ಕೊಂಡೆ ಅಲ್ವಾ, ಸೊ ಅದರಿಂದ ಹೇಳಲ್ಲ. <laughs>
ಸರಿ ಸರ್, ಇನ್ನು ಕಿಚ್ಚ ಸುದೀಪ್ ಅವರು ನಿಮಗೆ ಸಾಥ್ ಕೊಡ್ತೀನಿ ಅನ್ನೋಂಥದ್ದು ಹೇಳಿರೋದು, ನಿಮ್ಮ ಹೆಸರು ಕೂಡ ಅವರಲ್ಲಿ ತೆಗೆದುಕೊಂಡ್ರು. ಪ್ರತಿಮೆ ಬೃಹತ್ ಪ್ರತಿಮೆ ಮಾಡ್ತಾರೆ, ಅದಕ್ಕೆ ನಾನು ಕೂಡ ಕೈ ಜೋಡಿಸ್ತೀನಿ, ಶ್ರೀನಿವಾಸ್ ಅವ್ರ ಜೊತೆಗೆ ಏನೇ ಮಾಡಿದ್ರು ನಾನು ಜೊತೆಗಿರ್ತೀನಿ ಅನ್ನೋಂಥದ್ದು ಹೇಳಿದ್ರು. ಸೊ ಪ್ರತಿಮೆ ಎಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಯಾವ ಕೆಲಸ ಶುರು ಆಗುತ್ತೆ, ಏನಾದರೂ ಪ್ಲ್ಯಾನ್ ಇದೆಯಾ?
ಈ ಸಲ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸಲ ಈ ಸ್ಮಾರಕದ ವಿಷಯಕ್ಕೆ ಒಂದು ಅಂತ್ಯ ಆಡ್ತೀವಿ. ಅದು ಏನು ಹೇಗೆ ಅನ್ನೊಂದು ಕಾಲ ನಿರ್ಧಾರ ಮಾಡುತ್ತೆ. ಬಟ್ ಕಾಲ ಅಂತಂದರೆ ಸಾ ನೂರ ಐದಾರು ವರ್ಷಗಳಲ್ಲ, ಈ ಒಂದು ಹದಿನೈದು ದಿವಸದಲ್ಲಿ ಎಲ್ಲವೂ ಬಗೆಹರಿಯುತ್ತೆ. ಒಂದು ಇದು, ಇಲ್ಲಾಂದರೆ ಮತ್ತೇನು, ಇದು ಆದರೆ ಹೇಗೆ, ಇದು ಆಗದಿದ್ದರೆ ಹೇಗೆ, ಎಲ್ಲದಕ್ಕೂ plan A plan B ready ಇದೆ. ಅದಕ್ಕೆ ನಾನು ಇಷ್ಟು ನಿರಾಳವಾಗಿ ಕೂತು ಮಾತನಾಡ್ತಾ ಇದ್ದೀನಿ. ಸೊ ಕಿಚ್ಚ ಸುದೀಪ್ ಸರು ನನ್ನ ಪಾಲಿಗೆ ಚಿಕ್ಕ ಯಜಮಾನರು. ಅವರು ಬರೀ ಹೆಸರು ಹೇಳಿದ್ದು ನಿಮ್ಗೆ ಗೊತ್ತಿದೆ, ಅವರು ನನ್ನನ್ನು ಭಾಳ ಇಷ್ಟಪಡ್ತಾರೆ. ನನ್ನ ಬೆನ್ನ ಮೇಲೆ ಸದಾ ಒಂದು ಪ್ರೋತ್ಸಾಹಿಸೋ ಕೈ ಅದು, ಯಾವಾಗಲೂ ಯಾವಾಗಲೂ. ಮತ್ತು ನಾನು ಸುಮ್ಮ ಸುಮ್ಮನೆ ಯಾರಿಗೂ ಹಿಂದೆ ನಿಂತು ಅಥವಾ ಅವರನ್ನು ಹೊಗಳಿನೋ ಏನೋ ಕಾರ್ಯ ಸಾಧನೆ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳಲ್ಲ ನಾನು. ಇವತ್ತಿನವರೆಗೂ ಅವರನ್ನು ಕೂಡ ನನ್ನ ವೈಯಕ್ತಿಕ ಕೆಲಸಕ್ಕೆ ಒಂದಕ್ಕೂ ಬಳಸ್ಕೊಂಡಿಲ್ಲ, ಯಜಮಾನ್ರಿಗೋಸ್ಕರ. ಯಾಕಂದರೆ ಅವ್ರು ನನಗಿಂತ ದೊಡ್ಡ ಅಭಿಮಾನಿ, ನನಗಿಂತ ದೊಡ್ಡ ಅಭಿಮಾನಿ. ಯಜಮಾನರ ವಿಷಯದಲ್ಲಿ ಇವತ್ತು ಅವರು ಹೋಗ್ತಾರೆ, ಬಾಂಬೆಲಿ ಇಂಟರ್ವ್ಯೂ ಕೊಡಲಿ, ಡೆಲ್ಲಿಯಲ್ಲಿ ಕೊಡಲಿ, ಹೈದ್ರಾಬಾದಲ್ಲಿ ಕೊಡಲಿ, ತಮಿಳ್ನಾಡಲ್ಲಿ ಕೊಡಲಿ, ಕೇರಳದಲ್ಲಿ ಕೊಡಲಿ, ಅವ್ರು ಯಾರನ್ನು ಪ್ಲೀಸ್ ಮಾಡೋಕ್ಕೆ ಹೋಗಲ್ಲ. ಅಲ್ಲಿ ಅಮಿತಾಬ್ ಬಚ್ಚನ್ ಹೆಸರು ಹೇಳ್ಬೋದು, ಇಲ್ಲಿ ಇನ್ಯಾರೋ ಹೆಸರು ಹೇಳ್ಬೋದು, ಅಲ್ಲಿ ರಜನಿಕಾಂತ್ ಅನ್ಬೋದು, ಚಿರಂಜೀವಿ ಅನ್ಬೋದು. No, you will take only Doctor Vishnuvardhan name. ಎಲ್ಲಿ ಹೋದರೂ ಕೂಡ ಅದೊಂದು ಹೆಸರನ್ನು ಮಾತ್ರ ಅವ್ರು ತಗೋತಾರೆ. ಅಷ್ಟು ದೊಡ್ಡ ಅಭಿಮಾನಿ ಜೊತೆಗಿರುವಂಥದ್ದು ಕೂಡ ಒಂದು ಗರ್ವ ನನಗೆ, ಅಹಂಕಾರ. ಮತ್ತು ಅವರು ನನ್ನನ್ನು ಇಷ್ಟಪಡ್ತಾರೆ, ನನ್ನ ಪ್ರತಿ ಹೆಜ್ಜೆಯಲ್ಲೂ ಇದ್ದಾರೆ, ನನ್ನ ಹೆಗಲ ಮೇಲೆ ಒಂದು ಕೈ ಅವ್ರದ್ದು ಇದ್ದು ಇದ್ದೇ ಇರುತ್ತೆ. ಆ ನಂಬಿಕೆಯಿಂದನೇ ನಾನು ಅವ್ರಿಗೆ ಈ ವಿಷಯವನ್ನು ಮುಟ್ಟಿಸಿದಾಗ ಮಾಡೋಣ ಚಿನ್ನ ಅಂತ ಅಂದರು. ಏನು ಮಾಡೋಣ ಅಂತ ಹೇಳಿ ನಾನು ಕೇಳಲಿಲ್ಲ. ಬಟ್ ಮಾರನೇ ದಿವಸ ಅವರೇ ಒಂದು ಪ್ಲ್ಯಾನ್ ಜೊತೆಗೆ ಬಂದರು, ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಹೇಗಿರಬೇಕು ಅನ್ನೋಂಥದ್ದೆಲ್ಲನೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡಿದ್ವಿ. ಬಹಳಷ್ಟು ವಿಷಯಗಳನ್ನು ಹೇಳಿದರು. ಅದಾದಮೇಲೆ ಅವರು ಆ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಸೊ ಎಲ್ಲವನ್ನು ಈಗಲೇ ಕೊಟ್ಟರೆ ಕೆಲವೊಂದು ಈ ಚಳುವಳಿ ಈಗೇನು ನಡೀತಾ ಇದೆಯಲ್ಲ, ಇದು ನಿಂತು ಬಿಡುತ್ತೆ. ಸೊ ಅದರಿಂದ ಈ ಫ್ಲೋ ಹೀಗೆ ಹೋಗ್ತಾ ಇರಲಿ. ಇದನ್ನು ಸರ್ಕಾರ ಹೇಗೆ ಡೀಲ್ ಮಾಡುತ್ತೆ ಅನ್ನೋಂಥದ್ದನ್ನು ನಾವು ನೋಡಬೇಕು ಫಸ್ಟು. ಅದಾದಮೇಲೆ ಹೇಗೆ ಉತ್ತರ ಕೊಡಬೇಕು ಅನ್ನೋಂಥದ್ದನ್ನು ತೋರಿಸ್ತೇವೆ.
ಸರ್, ಎಲ್ಲೋ ಕಂಠೀರವ ಹೆಸರು ಕೇಳಿ ಬಂತು, ಕಂಠೀರವ ಸ್ಟುಡಿಯೋದಲ್ಲಿ ಮಾಡ್ತೀರಾ ಅನ್ನೋಂಥದ್ದು.
ನೋ, ನಾವ್ಯಾರೂ ಹೇಳಿಲ್ಲ ಆ ವಿಷಯ, ನಾವ್ಯಾರೂ ಹೇಳಿಲ್ಲ.
ಹೌದು.
ನಮ್ಗೆ ಅಲ್ಲಿ ಬೇಡ, ಅಲ್ಲಿ ಸಾಕು. ಕೊನೆಗೆ ಎಲ್ಲೂ ಇಲ್ಲ ಅಂತ ಅಲ್ಲಿ ತಗೊಂಡು ಹೋಗೋದು ಬೇಡ, ಬಟ್ ಬೇಡ ಬಿಡಿ ಅಲ್ಲಿ.
ಸುದೀಪ್ ಸರ್ ಹೇಳಿದ್ರು, ಅಂದರೆ ತಾವಾಗಲೇ ಕೈಯಾರೆ ಎಷ್ಟು ಬೇಕೋ ನನ್ನ ಇಂದ ಅದನ್ನು ನಾನು ಮಾಡ್ತೀನಿ, ಜಾಗ ವಿಚಾರವಾಗಿ ಕೂಡ ಅವರು ಸಪೋರ್ಟ್ಗೆ ನಿಂತಿರೋವಂಥದ್ದು. ಸೊ ಅವ್ರದ್ದೇ ಆದಂತಹ ಒಂದು ಜಾಗದಲ್ಲಿ ಏನಾದರೂ ಮಾಡಬೇಕು ಅನ್ನೋಂಥದ್ದು ಕೂಡ ಮಾತುಕತೆ ನಡೀತಾ ಅಂತ.
ಎಲ್ಲ ನಡೆದಿದೆ. ಅರ್ಧ ಮುಕ್ಕಾಲು ಗಂಟೆ ಮಾತನಾಡ್ತೀವಂದರೆ ಇದೆಲ್ಲ ನಡೆದಿರಬೇಕಲ್ಲ. <laughs> ನಡೆದಿದೆ, ತುಂಬ ನಡೆದಿದೆ. ಬಟ್ ವೆಯ್ಟಿಂಗ್ ವೆಯ್ಟಿಂಗ್ ಏನನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ವೆಯ್ಟ್ ಮಾಡ್ದೆ, ಏನಾಗುತ್ತೆ ಅನ್ನೋದ್ರ ಮೇಲೆ ನಾವು ಏನು ಮಾಡಬೇಕು ಅನ್ನೋದು ನಿರ್ಧಾರ ಮಾಡ್ತೀವಿ. ಬಟ್ ಏನಾದರೆ ಏನು ಅನ್ನೋಂಥದ್ದು ನಿರ್ಧಾರ ಆಗಿದೆ. ಸೊ ಜಸ್ಟ್ ಸ್ವಲ್ಪ ಟೈಮ್ ಕೊಡಿ, ಹೇಳ್ತೇನೆ. ನಿಮ್ಗಲ್ದೆ ಯಾರು ಹೇಳಬೇಕು? ಮಾಧ್ಯಮದವರು ಎಷ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ ನೀವು, ನಿಮ್ಗಲ್ದೆ ಯಾರಿಗೆ ಹೇಳೋದು?
ಅಂದರೆ ವಿಷ್ಣು ಸರ್ ಬರ್ತ್ಡೇ ಮುಂಚಿತವಾಗಿ ಏನಾದರೂ ಈ ಗುಡ್ ನ್ಯೂಸ್ ಕೊಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಯಜಮಾನರ ಎಪ್ಪತ್ತೈದನೇ ಅಮೃತ ಮಹೋತ್ಸವದಕ್ಕಿಂತ ಮುಂಚೆ ಗುಡ್ ನ್ಯೂಸ್ ಇದೆ.
ಇನ್ನು ನೀವಿರಬಹುದು, ಜೊತೆಗೆ ವಿಷ್ಣು ಸರ್ ಕುಟುಂಬ ಮನಸ್ತಾಪ ಸುದೀಪ್ ಸರ್ ತಿಳಿದಿದೆಯಾ? ಯಾಕಂದರೆ ಒಂದಷ್ಟು ಬುದ್ಧಿ ಮಾತನ್ನ ತುಂಬ ಹೇಳುವಂಥದ್ದು ಸರ್, ಏನಾದರೂ ಮನಸ್ತಾಪ ಆಯ್ತು ಅಂದರೆ ಸರಿಪಡಿಸ್ತಾರೆ. ಸೊ ಹಾಗಾಗಿ ಈ ವಿಚಾರವಾಗಿ ನಿಮಗೇನಾದರೂ ಅವ್ರು ಹೇಳಿದ್ರಾ?
ಇಲ್ಲ, ನಾವು ಈ ವಿಷಯವನ್ನು ಏನು ಯಾವತ್ತೂ ಚರ್ಚೆ ಮಾಡಿಲ್ಲ. ಅವರು ಕೇಳಲ್ಲ, ನಾನು ಹೇಳಿಲ್ಲ. ಅಥವಾ ನನಗೆ ಈ ಮನಸ್ತಾಪದ ವಿಷಯ ನನಗೆ ಗೊತ್ತಿಲ್ಲ, ಈಗಷ್ಟೇ ಗೊತ್ತಾಗ್ತಿರೋದು. ನಾವು ಹೌದಾ, ನಾವಿಬ್ಬರು ಹೀಗಿದ್ವ, ನಾವು ಕುಟುಂಬದವರು ಅಂತ ನನಗೂ ಗೊತ್ತಿರಲಿಲ್ಲ. ಈಗ ಅನಿರುದ್ಧ್ ಸರ್ ವೀಡಿಯೋ ಮಾಡಿ ಬಿಟ್ಟ ಮೇಲೇ ಹೌದಾ ಹೀಗ ಅಂತ. ಅಂದರೆ ಯಾವುದೋ ಒಂದು ವಿಷಯ ಬಂದಾಗ ಹೀಗೆ ಚರ್ಚೆ ಮಾಡ್ತಾ ಇರ್ತೀವಿ, ಹೀಗಾಯಿತು ಹೀಗಾಯಿತು, ಕುಟುಂಬದವ್ರು ಅಲ್ಲಿಗೆ ಹೋಗ್ಬಿಟ್ರು, ಅದರಿಂದ ನಮಗೆ ಹಿನ್ನಡೆ ಆಯಿತು ಅಂತ ನಾನು ಸಹಜವಾಗಿ ಮಾತನಾಡಿದೆ. ಅದನ್ನು ಅವರು ತುಂಬ ಪರ್ಸ್ನಲಾಗಿ ತೊಗೊಂಡು ನಮ್ಮ ಮಧ್ಯೆ ಬಿರುಕು ಕಂದಕ ಅಂತೆಲ್ಲ ಮಾತನಾಡಿಬಿಟ್ರು. ನನಗೆ ದೇವರನ್ನೇ ಗೊತ್ತಿರಲಿಲ್ಲ ನಮ್ಮ ಮಧ್ಯೆ ಇಷ್ಟೊಂದು ದೊಡ್ಡ ಗ್ಯಾಪ್ ಇದೆ ಹಾಗೆ ಹೀಗೆ ಅಂತೆಲ್ಲ. ಆದ್ದರಿಂದ ಇದನ್ನು ಸುದೀಪ್ ಸರ್ ಹತ್ರ ಆಗಲಿ ಇನ್ನೊಬ್ಬರ ಹತ್ರ ಆಗಲಿ ಚರ್ಚೆ ಮಾಡುವಂಥದ್ದು ಸಂದರ್ಭ ಬರಲಿಲ್ಲ. ಇತ್ತು ಒಂದಷ್ಟು ಬೇಜಾರು, ಪ್ರೆಸ್ ಮೀಟೆಲ್ಲ ಮಾಡಿದರು, ಯಾರೋ ವೀರಕಪುತ್ರ ಅಂತೆಲ್ಲ ಕೇಳಿದರು, ಅದೆಲ್ಲವೂ ಆಗಿತ್ತು. ಬಟ್ ಅದು ಆ ಸಂದರ್ಭಕ್ಕೆ ಆದದ್ದು ಅಷ್ಟೆ. ಆ ಸಂದರ್ಭ ಅದು ನಮ್ಮ ವ್ಯಕ್ತಿತ್ವಕ್ಕೆ ಅವರು ಒಂದು ಫುಲ್ ಸ್ಟಾಪ್ ಇಟ್ಟಿರ್ತಾರೆ ಅನ್ನೋಂಥದ್ದು ನನಗೆ ಅಂದಾಜಿರಲಿಲ್ಲ. ಆ ಸಂದರ್ಭವನ್ನು ಅವರು ಹಾಗೆ ಹ್ಯಾಂಡಲ್ ಮಾಡಿದರು. ಸೊ ನಾನು ಅದನ್ನು ಮರ್ತಿರ್ತಾರೆ ಅಂತ ಅಂದ್ಕೊಂಡೆ. ಬಟ್ ಅವ್ರು ಇನ್ನೂ ಕ್ಯಾರಿ ಮಾಡ್ತಿದ್ದಾರೆ ಅನ್ನೋಂಥದ್ದು ಈಗ ಅಷ್ಟೇ ಗೊತ್ತಾಯಿತು.
ಬ್ಲಾಕ್ ಲಿಸ್ಟಿಂದ ಇನ್ನೂ ತೆಗ್ದಿದ್ದಾರೋ ಇಲ್ವೋ ಹೇಗೆ?
ಗೊತ್ತಿಲ್ಲ ನನಗೆ. ಬ್ಲ್ಯಾಕ್ ಲಿಸ್ಟ್ ತೆಗೆದು ಅವರು ನನಗೆ ಒಂದು ಹಾಯ್ ಕಳಿಸಿದರೆ very next moment I will be with him. ನಾನು ಹೋಗ್ತೇನೆ, ಭೇಟಿ ಮಾಡ್ತೇನೆ.
ಏನು ಸರ್, ಅಭಿಮನ್ಯು ಸ್ಟುಡಿಯೋ ಇರ್ಬೋದು, ಸರ್ಕಾರ ಲೀಸ್ಗಂತ ಬಾಲಣ್ಣ ಅವ್ರಿಗೆ ಕೊಟ್ಟಿದ್ದು ನಾನು ಒಂದು ಆರ್ಟಿಕಲಲ್ಲಿ ಓದಿದೆ. ಸೊ ಅಂದಿನಿಂದ ನಡೆದಿದ್ದಂತಹ, ಅಂದರೆ ಕನ್ನಡ ಚಿತ್ರರಂಗಕ್ಕೆ ಒಳಿತಾಗಲಿ ಬೆಳವಣಿಗೆ ಆಗಲಿ ಅನ್ನೋ ಕಾರಣಕ್ಕೆ ಆ ಜಾಗ ಕೊಟ್ಟಿದ್ರು ಇಪ್ಪತ್ತು ಎಕರೆ. ಸೊ ಅದು ಇವಾಗ ಬೇರೆ ಬೇರೆ ರೀತಿಯಲ್ಲಿ ವಿವಾದ ಆಗಿರುವಂಥದ್ದು. ಜೊತೆಗೆ ಅಲ್ಲಿ ಏನಾದರೂ ಎರಡು ಸಾವಿರದ ಹದಿನಾರನೇ ಹದಿನಾರಕ್ಕೆ ಮೈಸೂರಿಗೆ ಶಿಫ್ಟ್ ಮಾಡಬೇಕು ಸ್ಮಾರಕ ಅಂತ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾರೆ ವಿಷ್ಣು ಸರ್ ಕುಟುಂಬದವರು. ಆ ಸಂದರ್ಭದಲ್ಲಿ ನೀವೇನಾದರೂ ಜಾಗ ಏನು ಹತ್ತು ಗುಂಟೆ ಇದನ್ನು ವಿಷ್ಣು ಸರ್ ಸ್ಮಾರಕವಾಗಿ ಇರಲಿ ಅನ್ನುವಂಥದ್ದು ಮನವಿ ಪತ್ರ ಏನಾದರೂ ಕೊಟ್ಟಿದ್ರ ಸರ್ಕಾರಕ್ಕೆ ಆ ಸಂದರ್ಭದಲ್ಲಿ?
ಎಲ್ಲ ಆಗಿದೆ. ಹತ್ತು ಗುಂಟೆ ಅಲ್ಲ, ನಾವು ಕೇಳಿದ್ದು ಒಂದು ಎಕರೆ.
ಒಂದು ಎಕರೆ, ಓಕೆ.
ಅದು ಕೊನೆಗೆ ಹೋಗ್ತಾ ಹೋಗ್ತಾ ಯಾರ್ಯಾರೋ ಮಧ್ಯಪ್ರವೇಶ ಮಾಡಿ ಹತ್ತು ಗುಂಟೆ ಅಂತಾಯಿತು. It was two acres ಇದ್ದಿದ್ದು ಒಂದು ಎಕರೆಗೆ ಬಂತದು.
ಹ್ಞೂ
ನಮ್ಮ ಕನಿಷ್ಠ ಒಂದು ಎಕರೆ ಆದರೂ ಇರಲಿ ಅಂತಲೇ ಒತ್ತಾಯ ಮಾಡ್ತಾಯಿದ್ವಿ. ಮತ್ತು ಸರ್ಕಾರಕ್ಕೆ ಹೋಗಿ ಮನವಿ ಕೊಟ್ಟಿದ್ವಿ.
ಓಕೆ,
ತಾರಾ ಮೇಡಮ್ ಅವ್ರ ಜೊತೆಗೆ ಹೋಗಿದ್ವಿ, ಸಿ ಎಮ್ ಅವ್ರು ಕೊಟ್ಟಿದ್ವಿ.
ಅದು ಟೂ ತೌಸಂಡ್ ಸಿಕ್ಸ್ಟೀನ್ಗೆ ಕೊಟ್ಟಿದ್ದೆ ಸರ್.
ಹೌದು, sixteen onwards so many ರಿಕ್ವೆಸ್ಟ್ಸ್. ನಾವು ಅವ್ರಿಗೆ ಹೋಗ್ಬಿಟ್ಟು ಪ್ರಪೋಸಲ್ಸನ್ನು ಕೊಟ್ಟಿದ್ದೀವಿ, ಈ ಥರ ಮಾಡಬೇಕು ಅಂತ ಹೇಳಿ. ಕೋರ್ಟಲ್ಲಿ ಒಂದು ಹೋಗಿ ಒಂದು ಅಪೀಲು ಮಾಡಿದ್ವಿ, ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡ್ವಿ. ಕೋರ್ಟಲ್ಲಿ ನಮಗೆ ಹಿನ್ನಡೆ ಆದಮೇಲೆ ಇದೆಲ್ಲ ಬೆಳವಣಿಗೆಗಳು ನಡೆದಿತ್ತು. ತುಂಬ ಅಪ್ಲಿಕೇಶನ್ಸ್ ಕೊಟ್ಟಿದ್ವಿ. ಆ ಬಾಲಣ್ಣನ ಬಾಲಕೃಷ್ಣ ಅವರ ಸಮಾಧಿ ಇದೆಯಲ್ಲ, ಅದು ಸರ್ಕಾರದ್ದೇ ಜಾಗ. ಅದು ಮೊದಲು ಅದನ್ನು ಪಾಲು ಮಾಡ್ಕೊಳ್ಳೋಕ್ಕೆ ಬರಲ್ಲ, ಪಾಲು ಮಾಡ್ಕೊಂಡು ತಿಂದುಬಿಟ್ಟಿದ್ದಾರೆ. ಹೀಗೆ ಅದರ ಜೊತೆಗೆ ಇದನ್ನು ಸಮಾಧಿಯನ್ನು ಕೆಡೆದ್ಬಿಟ್ಟಿದ್ದಾರೆ. ಜೊತೆಗೆ ಅಲ್ಲೇನು ಮಾಲ್ ಮಾಡಬೇಕು ಅನ್ನೋಂಥದ್ದೆಲ್ಲ ಮಾಡ್ತಿದ್ದಾರೆ, ಅಥವಾ ಅಪಾರ್ಟ್ಮೆಂಟ್ ಕಟ್ತಾರೆ ಅಂತ ಗೊತ್ತಿಲ್ಲ. ಇಷ್ಟೆಲ್ಲ ಮಾಡ್ತಾಯಿದ್ದಾರೆ ಅಂದರೆ ಅದು ಸರ್ಕಾರದ ಜಾಗದಲ್ಲಿ ಇಷ್ಟೆಲ್ಲ ಮಾಡ್ತಿದ್ದಾರೆ. ಸೊ ಅದು ತಪ್ಪು ಅದು. ಸೊ ಸರ್ಕಾರ ಅದರ ಅದೇ ಅವರು ಒಂದಡಿ ಭೋಗ್ಯದ ಜಮೀನಲ್ಲಿ ಅಥವಾ ಸರ್ಕಾರದ ಗ್ರ್ಯಾಂಟ್ ಜಾಗದಲ್ಲಿ ಒಂದಡಿ ಆಚೀಚೆ ಆದರೂ ಕೂಡ ದೊಡ್ಡ ಕ್ರಮ ತೆಗೆಯುತ್ತಾರೆ. ಅಂತಹದ್ರಲ್ಲಿ ಇಲ್ಲಿ ಹತ್ತು ಎಕರೆ ಪರಾಭರಿ ಆಗ್ಬಿಟ್ಟಿದೆ. ಈಗಿನ ಹತ್ತು ಎಕರೆಗೆ ಸ್ಕೆಚ್ ಹಾಕಿ ಕೂತಿದ್ದಾರೆ. ಸರ್ಕಾರ ಏನು ಮಾಡುತ್ತೆ ಈಗ? ಒಬ್ರಿಗೊಂದು ನ್ಯಾಯ, ಒಬ್ರಿಗೊಂದು ನ್ಯಾಯನಾ? ಸೊ ಅದೇ ಏನು ಮಾಡ್ತಾರೆ ಅನ್ನುವಂಥ ಕುತೂಹಲದಲ್ಲಿ ನಾವು ಕಾಯ್ತಾ ಇದ್ದೀವಿ. ಬಟ್ ಅವರಿಗೆ ತಲುಪಿಸ್ಬೇಕಾದಂಥ ವಿಷಯಗಳನ್ನೆಲ್ಲ ತಲುಪಿಸ್ತಾ ಇದ್ದೀವಿ.
ಬಾಲಣ್ಣವರ ಮೊಮ್ಮಗ ಕಾರ್ತಿಕ್ ಅವರ ಜೊತೆಗೆ ರಾಜಕಾರಣಿ ಕೂಡ ಸೇರಿದ್ದಾರೆ, ಅವ್ರ ಕೈವಾಡ ಇದು, ಹೀಗಾಗಿ ಹೀಗೆಲ್ಲ ನಡೀತಾ ಇದೆ ಅಂತ ಮಾತು ಕೇಳಿ ಬರ್ತಿದೆ, ನಿಜಾನ ಇದು?
ಅವರ ಜೊತೆಗೆ ಖಂಡಿತವಾಗ್ಲೂ ಶಕ್ತಿಗಳು ಕೂಡಿದ್ದಾವೆ, ಇದು ಮಾತ್ರ ನಿಜ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್. ಯಾಕೆಂತಂದರೆ ಆರ್ಥಿಕವಾಗಿ ಅವ್ರಿಗೆ ಏನೂ ಇರಲಿಲ್ಲ. ಅವರು ಸ್ಟುಡಿಯೋದ ಬಾಡಿಗೆ ದುಡ್ಡಲ್ಲಿ ಬದುಕ್ತಾ ಇದ್ದಂಥ ಕುಟುಂಬ ಅವರೇ ಹೇಳ್ಕೊಂಡಿದ್ದಾರೆ ತುಂಬ ಇಂಟರ್ವ್ಯೂಗಳಲ್ಲೆಲ್ಲನೂ. ನಮಗೆ ಅದು ಬಿಟ್ಟರೆ ದಾರಿ ಇಲ್ಲ, ನಮ್ಗೆ ಅದು ಬರೋ ಬಾಡಿಗೆನೇ ನಮ್ಮ ಜೀವನಾದಾಯ ಅಂತೆಲ್ಲ ಹೇಳ್ಕೊಂಡಿದ್ದಾರೆ. ಅಂಥವ್ರು ಇವತ್ತು ಇಷ್ಟೆಲ್ಲ ದೊಡ್ಡ ದೊಡ್ಡ ಲಾಯರ್ ಇಟ್ಟು ಕೇಸ್ ನಡೆಸ್ತಾರೆ. ಸೊ ಪೊಲೀಸವರು ನೂರಾರು ಜನ ಪೊಲೀಸರು ನಿಲ್ಲಿಸಿ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಅಭಿಮಾನಿಗಳ ವಿರುದ್ಧವಾಗಿ ಇಷ್ಟು ಸೆಟೆದು ನಿಲ್ತಾರೆ, ಮತ್ತು ಇಷ್ಟೊಂದು ಪ್ಲ್ಯಾನ್ ಮಾಡ್ತಾರೆ, ಇಷ್ಟು ಒಳ್ಳೊಳ್ಳೆ ಕಾರ್ಗಳಲ್ಲೆಲ್ಲ ಓಡಾಡ್ತಾ ಇದ್ದಾರೆ. ಈಗ ಇದೆಲ್ಲ ಹೇಗೆ ಅಂತಂದರೆ ಯಾರೋ ಒಬ್ಬ ಇನ್ವೆಸ್ಟರ್ ಸಿಕ್ಕಿದ್ದಾರೆ. ಸೊ ಈ ಜಮೀನನ್ನು ತೋರಿಸೇ ಇವರ ಡೈಲಿ ಬದುಕು ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಸೊ ಇದ್ದಾರೆ ಯಾರು ಅಂತ ನಮಗೂ ಸ್ಪಷ್ಟವಾಗಿ ಗೊತ್ತಿಲ್ಲ, ಬಟ್ ಇದು ಓಪನ್ ಟ್ರೂತ್. ಇದು ಯಾರಿಗಾದರೂ ಅನಿಸುತ್ತೆ, ಅವ್ರ ಮಕ್ಕಳನ್ನು ನೋಡಿದರೆ, ಅವ್ರು ಮಾಡ್ತಾರೋ ಕೆಲಸಗಳು ನೋಡಿದರೆ ಇದರ ಹಿಂದೆ ಯಾರೋ ಇದ್ದಾರೆ ಅಂತ ಅನಿಸುತ್ತೆ.
ಲಕ್ಷಾಂತರ ಅಭಿಮಾನಿಗಳನ್ನ ಎದುರು ಹಾಕೊಂಡಿರುವಂಥದ್ದು ರಾತ್ರೋರಾತ್ರಿ ನೆಲಸಮ ಮಾಡಿ ಅಷ್ಟು ಧೈರ್ಯ ಬರಕ್ಕೆ ಹೇಗೆ ಸಾಧ್ಯ? ಯಾಕಂದರೆ ಸ್ಮಾರಕ, ಪುಣ್ಯಭೂಮಿ, ಬೇರೆ ರೀತಿ ಎಮೋಷ್ನಲ್ ಕನೆಕ್ಷನ್ ಅದು, ಒಬ್ಬರು ಇಬ್ಬರಿಗಲ್ಲ ಸರ್, ಲಕ್ಷಾಂತರ ಅಭಿಮಾನಿಗಳಿಗಿರುವಂಥದ್ದು. ಜೊತೆಗೆ ಈಗ ಸ್ಟಾರ್ ನಟರು ಕೂಡ ಈಗ ಎಚ್ಚೆತ್ತುಕೊಂಡಿರುವಂಥದ್ದು, ನಿಮ್ಮ ಜೊತೆ ಕೈ ಜೋಡಿಸಿರುವಂಥದ್ದು, ತೀರಾ ಅತಿರೇಕಕ್ಕೆ ಹೋಗ್ತಾ ಇದೆ ಇದು, ದಿನೇ ದಿನೇ ಬೇರೆ ರೀತಿ ತಿರುವು ಪಡೆದುಕೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ಅವ್ರ ಮೇಲೆ ತೆಗೆದುಕೊಳ್ಬೋದು? ಅವ್ರಿಗೆ ಭಯ ಇಲ್ಲ ಅನ್ಸುತ್ತೆ.
ಅದೇ ಈ ಲಕ್ಷ ಅಭಿಮಾನಿಗಳನ್ನ ಎದುರಾಕ್ಕೊಳ್ತೀನಿ ಅಂತಂದರೆ ಅಷ್ಟು ಜನನ ನಾವು ನಿಭಾಯಿಸ್ತೀವಿ ಅನ್ನುವಂತಹ ಒಂದು ಧೈರ್ಯ. ಆ ಧೈರ್ಯ ಎಲ್ಲಿಂದ ಬಂದಿದೆ ಅಂತಂದರೆ ಅವರಿಗೆ ಯಾರೋ ಒಬ್ಬ ವ್ಯಕ್ತಿ ಹಿಂದೆ ನಡೆಸೋ ಆಳುವಂಥ ವ್ಯಕ್ತಿ ಇದ್ದಾರೆ ಅನ್ನುವಂತಹದ್ದು. ಸೊ ಜೊತೆಗೆ ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಲಿಲ್ಲ, ಸುಮ್ಮನೆ ಹೋಗಿ ಅಲ್ಲಿ ನಿಂತ್ಕೊಂಡ್ರು ಕೂಡ ಅರೆಸ್ಟ್ ಮಾಡಿ ಎಫ್ ಐ ಆರ್ ಹಾಕಕ್ಕೆ ಹೋಗ್ತಿದ್ದಾರೆ ಪೊಲೀಸವರು. ಇನ್ನೆಷ್ಟು ಕೆಟ್ಟದಾಗಿರಬೇಕಿದು, ಇನ್ನೆಷ್ಟು ಕೆಟ್ಟದಾಗಿರ್ಬೇಕು. ಸೊ ಅವ್ರ ಪ್ಲ್ಯಾನ್ಸು ಎಷ್ಟು ಸ್ಟ್ರಾಂಗ್ ಆಗಿದ್ದಾವೆ ಅಂತ ಕೂಡ ನಾನು ಅಂದ್ಕೊಳ್ಳೋದು. ಸೊ ನೀನೇನು
ಸರ್, ನೋಟಿಸ್ ಯಾವಾಗ ಬಂತು ಆ ಜಾಗಕ್ಕೆ ಇನ್ನು ಬರಬಾರ್ದು, ಯಾವುದೇ ಪೂಜೆ ಪುನಸ್ಕಾರ ನಡಿಬಾರ್ದು ಅನ್ನುವಂಥದ್ದು?
ನನಗೆ ಬಂದಿತ್ತು, ನನಗೆ ತಂದಿದ್ರು ಅವ್ರು ನೋಟಿಸು. ನನ್ನ ಮೇಲೆ ಇಂಜಂಕ್ಷನ್ ಆರ್ಡ್ರ್ ತಂದಿದ್ದರು. ಶ್ರೀನಿವಾಸ್ ಅನ್ನೋರು, ವೀರಕಪುತ್ರ ಶ್ರೀನಿವಾಸ್ ಅಲ್ಲಿ ಎಂಟ್ರಿ ಕೊಡಬಾರ್ದು ಅಂತ ಒಂದು ಆರ್ಡ್ರ್ ನಾನು ಕಳಿಸಿದ್ರು ಎರಡು ವರ್ಷದ ಹಿಂದೆ. ಸೊ ಆದ್ದರಿಂದ ನಾನು ಅಲ್ಲಿ ಹೋಗೋದು ಒಂದು ವರ್ಷ ನಿಂತಿತ್ತು. ಒಂದು ಒಂದು ಪುಣ್ಯಸ್ಮರಣೆ ಮತ್ತು ಒಂದು ಹುಟ್ಟುಹಬ್ಬಕ್ಕೆ ಹೋಗಲಿಲ್ಲ ನಾನು. ಬಟ್ ಎರಡನೇ ಸಲ ಹೋಗಿದ್ದೆ ನಾನು, ಪೂಜೆ ಮಾಡ್ಕೊಂಡು ಬಂದೆ. ಆದರೆ ಇದು ಡೆಮಾಲಿಷನ್ಗೆ ಆರ್ಡ್ರು ಅಂದರೆ ಆ ನೆಲಸಮ ಮಾಡಲಿಕ್ಕೆ ಆರ್ಡ್ರು ಜನವರಿ ಇಪ್ಪತ್ತೈದಕ್ಕೆ ಬಂದಿದೆ.
ಬಂದಿದೆ.
ಹಾಂ, ಜನವರಿ ಈ ತಿಂಗಳ ಈ ವರ್ಷದ ಜನವರಿ ಇಪ್ಪತ್ತೊಂದನೇ ತಾರೀಕೇನೋ ಬಂದಿದೆ. ಅವರು ಆಗಲೇ ಆ ಜ ಆರ್ಡ್ರನ್ನ ಡಿಸ್ಕ್ಲೋಸ್ ಮಾಡಿದರೆ ನಾವು ಸ್ಟೇ ಆರ್ಡ್ರ್ ತಂದುಬಿಡ್ತಿದ್ವಿ. ಸೊ ಅವ್ರು ಎಷ್ಟು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ಆರು ತಿಂಗಳ ಆರ್ಡ್ರ್ ಬಗ್ಗೆ ಎಲ್ಲೂ ತುಟ್ಪಿಟ್ಟಕ್ಕಂದಿಲ್ಲ. ಆರು ತಿಂಗಳು ಕಾದು ಅದಾದಮೇಲೆ ಈಗ ಹೋಗಿದ್ದಾರೆ. ಅದು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಹೆಣ್ಮಕ್ಳು ಫ್ಯಾನ್ಸ್ ಬಂದ್ಬಿಟ್ಟು ಗಲಾಟೆ ಮಾಡಿದ್ರೆ ಸಿಂಪತಿ ಆಗ್ಬಿಡುತ್ತೆ ಅಂಥೇಳಿ ಹಬ್ಬ ಇರೋ ದಿವಸನೇ ಹೆಣ್ಮಕ್ಳೆಲ್ಲ ಪೂಜೆ ಮಾಡ್ಕೊಂಡು ಮನೇಲಿರ್ತಾರೆ. ಆಮೇಲೆ ಸೆಕೆಂಡ್ ಸ್ಯಾಟರ್ಡೆ ಅವತ್ತೆಲ್ಲ ಕೋರ್ಟು ಕಚೇರಿಗಳು ರಜೆ ಇರುತ್ತೆ, ಮತ್ತು ಭಾನುವಾರ, ಹೀಗೆ ಪ್ಲ್ಯಾನ್ ಮಾಡಿಕೊಂಡು ನೀಟಾಗಿ ಬೆಳಗಿನ ಜಾವ ಮೂರುವರೆಗೆ ಮಾಡಿದ್ದಾರೆ.
ಈಗ ಡೆಮಾಲಿಷನ್ ಮಾಡ್ತೀವಿ ಅನ್ನೋವಂಥದ್ದು ನೋಟಿಸ್ ಜನವರಿಯಲ್ಲಿ ಬಂದಿತ್ತು. ಇದ್ರ ಬಗ್ಗೆ ಗಮನಕ್ಕೆ ನಿಮಗೂ ಇತ್ತಲ್ವಾ?
ಅದನ್ನೇ ಹೇಳಿದ್ದು, ನಮ್ಗೆ ಗೊತ್ತಿಲ್ಲ ಅಂತ ಈ ವಿಷಯ.
ನಿಮಗೆ ಗೊತ್ತಿರಲಿಲ್ಲ, ಅವ್ರ ಹತ್ರ ಇತ್ತಷ್ಟೇ.
ಆ ವಿಷಯ ಅವ್ರು ಇಟ್ಕೊಂಡಿದ್ರು ಅಷ್ಟೇ, ನಮ್ಗೆ ಗೊತ್ತಿಲ್ಲ. ನಮಗೆ ಕೋರ್ಟಲ್ಲಿ ಇವ್ರು ಹೋಗಿ ಒಂದು ಆರ್ಡ್ರ್ ಯಾವ್ಯಾವುದಕ್ಕೂ ಹೋಗಿ ಅಪ್ಲೈ ಮಾಡಿ ತಗೋತಾರಲ್ಲ, ಅದು ಇದಕ್ಕೆ ಮುಂಚೆ ಇದ್ದ ಕೇಸಲ್ಲಿ ಅವರು ಅದರ ರೆಫರೆನ್ಸ್ ಮೇಲೆ ಏನಾದರೂ ಮೂಮೆಂಟ್ ಮಾಡಿದರೆ ನಮ್ಗೆ ಗೊತ್ತಾಗ್ತಿತ್ತು.